ಈ ಮೂವಿಯಲ್ಲಿ ನಮ್ಮ ಹೀರೋ ವಿಚಿತ್ರವಾಗಿರೋ ಗ್ರಹಕ್ಕೆ ಹೋಗಿ ಒಂದು ವಿಚಿತ್ರವಾಗಿರೋ ಪ್ರಾಣಿಗಳಿಗೆ ಸಿಕ್ಕಾಕೊಂಡ್ಬಿಡ್ತಾನೆ. ನಮ್ಮ ಹೀರೋ ಒಂದು ಟೀಮ್ ಜೊತೆ ಸೇರ್ಕೊಂಡು ಆ ಗ್ರಹಕ್ಕೆ ಯಾಕೋದ, ಅದನ್ನು ಅಲ್ಲದೆ ಆ ಗ್ರಹಕ್ಕೆ ನಮ್ಮ ಹೀರೋನ ಕರ್ಕೊಂಡೋಗಿ ಆ ಟೀಮ್ ಮೆಂಬರ್ಸ್ ಒಂದು ಲ್ಯಾಬ್ ಅಲ್ಲಿ ಎಕ್ಸ್ಪೆರಿಮೆಂಟಲ್ ಬಾಡಿ ತರ ಯೂಸ್ ಮಾಡ್ಕೊಂತಾರೆ. ಯಾಕೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಅಂದಂಗೆ movie ಹೆಸರು ಮಿಕ್ಕಿ ಸೆವೆಂಟೀನ್ ಅಂತ. ಮೂವಿನ ಸ್ಟಾರ್ಟ್ ಮಾಡೋದಕ್ಕೂ ಮೊದಲು ನಮ್ ಕಡೆಯಿಂದ ಒಂದು ಚಿಕ್ಕ ರಿಕ್ವೆಸ್ಟ್, ಬೇರೆ ಯೂಟ್ಯೂಬರ್ಸ್ ಎಕ್ಸ್ಪ್ಲೈನ್ ಮಾಡದೇ ಇರೋ movies ನ ನಾವ್ ಎಕ್ಸ್ಪ್ಲೈನ್ ಮಾಡ್ತೀವಿ. ಆ ವಿಡಿಯೋಸ್ ನ ನೀವು ಮಿಸ್ ಮಾಡ್ತೀರಾ ನೋಡ್ಬೇಕು ಅಂತ ಅನ್ಕೊಂಡ್ರೆ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ. Movie opening scene two thousand fifty four ಅಲ್ಲಿ ನಿಫ್ಲೇನಿಯಂ ಅನ್ನೋ ಒಂದು ವಿಚಿತ್ರ ಗ್ರಹದಲ್ಲಿ ಓಪನ್ ಆಗುತ್ತೆ. ನಮ್ಮ ಹೀರೋ ಹೆಸರು ಮಿಕ್ಕಿ ಅಂತ. ಅವನೊಂದು ಗುನಿಯಲ್ಲಿ ಬಿದ್ದೋಗ್ಬಿಟ್ಟಿರ್ತಾನೆ. ಮಿಕ್ಕಿ ಅವನು ಹಾಕೊಂಡಿರೋ ಸೂಟ್ ನ ನೋಡಿದಾಗೆ ಗೊತ್ತಾಗುತ್ತೆ ಅವನು ಈ ಮಂಜು ಪ್ರದೇಶದಲ್ಲಿ ಇನ್ನ ಸ್ವಲ್ಪ ತಲೆ ಸತ್ತೋಗ್ಬಿಡ್ತಾನೆ ಅಂತ. ಯಾಕಂದ್ರೆ ಅವನು ಹಾಕೊಂಡಿರೋ ಒಂದು ಸೂಟ್ ಅಲ್ಲಿ ಅವನ ಬಾಡಿನ ಹೀಟ್ ಮಾಡೋ ಒಂದು ಮಿಷಿನ್ ಕೆಟ್ಟೋಗ್ಬಿಟ್ಟಿರುತ್ತೆ. ಅದಕ್ಕೆ ಸರಿಯಾಗಿ ಅದೇ ಟೈಮ್ಗೆ ಅವನು ಬಿದ್ದೋಗಿರೋ ಒಂದು ಪ್ಲೇಸ್ಗೆ ಒಂದು ಶಿಪ್ ಬರುತ್ತೆ. ಅದರಿಂದ ಒಬ್ಬ ವ್ಯಕ್ತಿ ಆಚೆಗಡೆಗೆ ಬರ್ತಾನೆ. ಅವನ ಹೆಸರು ಟೀಮು ಅಂತ. ಆಕ್ಚುಲಿ ಹೇಳ್ಬೇಕಂದ್ರೆ ಟೀಮು ನಮ್ಮ ಹೀರೋಗೆ ಚಡ್ಡಿ ದೋಸ್ತ್ ಅಂತ ಹೇಳ್ಕೋಬಹುದು. ಮಿಕ್ಕಿಗೆ ಸ್ವಲ್ಪ ಧೈರ್ಯ ಬರುತ್ತೆ, ನನ್ನನ್ನ ಕಾಪಾಡೋದಕ್ಕೆ ನನ್ನ ಫ್ರೆಂಡ್ ಬಂದ ಅಂತ. ಆದ್ರೆ ಟೀಮು ಅಲ್ಲಿಗೆ ಬಂದು ಮಿಕ್ಕಿನ ಸಾಯ್ಸಾಕೋದಕ್ಕೆ ಅಂತ ಒಂದು ಗನ್ನು ಆಚೆಗಡೆಗೆ ತೆಗಿತಾನೆ. ಲೇ ಮಿಕ್ಕಿ, ನೀನೇಗೋ ಈ ಗುನಿಗೆ ಬಿದ್ದೋಗ್ಬಿಟ್ಟಿದ್ಯಾ, ನಿನ್ನನ್ನ ಕಾಪಾಡೋದಕ್ಕೆ ನನ್ನೊಬ್ಬನ ಕೈಯಲ್ಲೇ ಆಗೋದಿಲ್ಲ. ಅದನ್ನು ಅಲ್ಲದೆ ನೀನು ಹದಿನಾರು ಸತಿ ಸತ್ತೋಗ್ಬಿಟ್ಟಿದ್ಯಾ, ಇವಾಗೂ ಸತ್ತೋದ್ರೆ ಹದಿನೇಳನೇ ಸತಿ ಮಿಕ್ಕಿ ಸೆವೆಂಟೀನ್ ಅಂತ ಆಚೆಗಡೆಗೆ ಬರ್ತೀಯ, ಯಾಕೋ ಅಷ್ಟೊಂದು ಭಯ ಪಡ್ತಿದ್ಯಾ, ಅವರು ನಿನ್ನ ಬಾಡಿನ ಕ್ಲೋನಿಂಗ್ ಮಾಡ್ತಾರೆ ಅಲ್ವಾ ಅಂತ ಕೇಳ್ತಾನೆ. ಟೀಮು ಹಾಗೆ ಮಾತಾಡ್ತೇನೆ ಅಂತ ಮಿಕ್ಕಿ ಯಾವಾಗ್ಲೂ ಅನ್ಕೊಂಡಿರೋದಿಲ್ಲ. ಸರಿ, ಇವಾಗ ನಿನ್ನನ್ನ ಸಾಯಿಸೋದು ಬೇಡ ಅಂತಿದೀಯಲ್ಲ, ನಿನ್ ಪಾಡಿಗೆ ನೀನ್ ಏನಾದ್ರೂ ಮಾಡ್ಕೊ, ನಾನು ಇಲ್ಲಿಂದ ಹೊಲ್ಟೋಗ್ಬಿಡ್ತೀನಿ ಅಂತ ಟೀಮು ಅಲ್ಲಿಂದ ಹೊಲ್ಟೋಗ್ಬಿಡ್ತಾನೆ. ಸರಿಯಾಗಿ ಅದೇ ಟೈಮ್ಗೆ ನಮ್ಮ ಮಿಕ್ಕಿ ಬಿದ್ದೋಗಿರೋ ಒಂದು ಪ್ಲೇಸ್ ಹತ್ರಕ್ಕೆ ಒಂದು ವಿಚಿತ್ರವಾಗಿರೋ ಒಂದು ಪ್ರಾಣಿ ಬರ್ತಾ ಇರೋದನ್ನ ಮಿಕ್ಕಿ ನೋಡ್ತಾನೆ. ನಾನು ಈ ಮಂಜಲ್ಲಿ ಕೊಳ್ತೋಗಿ ಸತ್ತೋಗೋದಕ್ಕೂ ಬದಲು ಈ ವಿಚಿತ್ರ ಪ್ರಾಣಿಗಾದ್ರೂ ನಾನು ಫುಡ್ ಹಾಕ್ತೀನಿ ಬಿಡು ಅಂತ ಅನ್ಕೊಂತಾನೆ. ಆ ಗೈಂಟ್ ಜೀವಿ ನಮ್ಮ ಹೀರೋ ಹತ್ರಕ್ಕೆ ಬಂದು ದೊಡ್ಡದಾಗಿ ಅದರ ಬಾಯಿನ ಓಪನ್ ಮಾಡುತ್ತೆ. ನೆಕ್ಸ್ಟ್ ಸೀನ್ ಅಲ್ಲಿ ಸೈಂಟಿಸ್ಟ್ಗಳು ಒಂದು ಮಿಷನ್ ನ ಉಪಯೋಗ ಮಾಡ್ಕೊಂಡು ನಮ್ಮ ಹೀರೋ ಬಾಡಿನ ಕ್ಲೋನಿಂಗ್ ಮಾಡಿ, ಹಾಗೆ ಸೈಂಟಿಸ್ಟ್ಗಳು ನಮ್ಮ ಹೀರೋ ಕಡೆಯಿಂದ ಮೊದಲೇ ಅವನ ಮೆಮೊರಿನ ಕಲೆಕ್ಟ್ ಮಾಡ್ಕೊಂಡಿರ್ತಾರೆ. ಆ ಮೆಮೊರಿನ ಉಪಯೋಗ ಮಾಡ್ಕೊಂಡು ಅವನಿಗೆ ಜೀವ ಕೊಡ್ತಾರೆ. ಇವಾಗ ನಮ್ಗೆ ನಮ್ಮ ಹೀರೋ ಈ ಕೆಲ್ಸಕ್ಕೆ ಯಾಕೆ ಸೇರ್ಕೊಂಡ, ಈ ಗ್ರಹಕ್ಕೆ ಬರೋದಕ್ಕೆ ರೀಸನ್ ಏನು ಅಂತ ಅವನ ಪಾಸ್ಟ್ ಓಪನ್ ಆಗುತ್ತೆ. ಹೀರೋ ಹಾಗೆ ಅವನ ಫ್ರೆಂಡ್ ಆಗಿರೋ ಟೀಮು ಇಬ್ರು ಸೇರ್ಕೊಂಡು ಒಂದು ಹೊಸ ಹೋಟೆಲ್ ನ ಓಪನ್ ಮಾಡ್ಬೇಕು ಅಂತ ಒಬ್ಬ ರೌಡಿ ಹತ್ರ ಸಾಲನ ತಗೊಂಡಿರ್ತಾರೆ. ಆದ್ರೆ ಆ ಹೋಟೆಲ್ ಲಾಸ್ ಅಲ್ಲಿ ನಡೀತಿರುತ್ತೆ. ಆ ರೌಡಿಗೆ ಇವರು ಸಾಲಕ್ಕೆ ಬಡ್ಡಿ ಏನನ್ನು ಕಟ್ಟಿರೋದಿಲ್ಲ. ಅದಕ್ಕೆ ಮಿಕ್ಕಿನ ಹಿಡ್ಕೊಂಡು ಹೋಗೋದಕ್ಕೆ ಸ್ವಲ್ಪ ಜನ ರೌಡಿಗಳು ಬಂದು ಅವನನ್ನ ಹಿಡ್ಕೊಂಡು ಅವರ ಬಾಸ್ ಹತ್ರ ಕರ್ಕೊಂಡು ಹೋಗ್ತಾರೆ. ಆ ರೌಡಿ ನಮ್ಮ ಹೀರೋನ ನೋಡಿ, ನಿನಗೆ ಬೇಕಾದಾಗ ಮಾತ್ರ ನನ್ನ ಹತ್ರಕ್ಕೆ ಬಂದು ಸಾಲನ ತಗೊಂಡೋದೆ, ಇವಾಗ ಆ ಸಾಲನ ರಿಟರ್ನ್ ಮಾಡ್ಬೇಕು ಇಲ್ಲ ಅದಕ್ಕೆ ಬಡ್ಡಿ ಕಟ್ಬೇಕು ಅನ್ನೋವಾಗ ಮಾತ್ರ ಸಾಲ ಕೊಟ್ಟಿರೋರು ನಿನಗೆ ನೆನಪು ಬರಲ್ಲ. ನೋಡು, ಅಲ್ಲಿ ಒಬ್ಬ ವ್ಯಕ್ತಿನ ಕಟ್ಟಾಕಿದ್ದೀನಲ್ವಾ, ಅವನು ನಿನ್ನಾಗೆ ಸಾಲ ಬೇಕು ಅಂತ ತಗೊಂಡೋಗಿ ಇವಾಗ ರಿಟರ್ನ್ ಮಾಡ್ದಿರಾ ನಾಟಕಗಳಾಡ್ತಿದ್ದಾನೆ. ಇವಾಗ ಅವನನ್ನ ಏನ್ ಮಾಡ್ತೀನೋ ನೀನೇ ನೋಡು ಅಂತ ನಮ್ಮ ಹೀರೋ ಕಣ್ ಮುಂದೆನೆ ಆ ವ್ಯಕ್ತಿ ಕೈ ಕಾಲುಗಳನ್ನ ಕಟ್ ಮಾಡಾಕ್ ಬಿಡ್ತಾರೆ. ನೋಡೋ ಮಿಕ್ಕಿ, ನಿನ್ಗಿನ್ನೊಂದು ವೀಕ್ ಟೈಮ್ ಕೊಡ್ತೀನಿ, ನನ್ನ ಹಾಗೆ ಬಡ್ಡಿ ಎರಡನ್ನೂ ರಿಟರ್ನ್ ಆಗಿರ್ಬೇಕು, ಇಲ್ಲ ಅಂದ್ರೆ ನಿನ್ಗೂನು ಅದೇ ಪರಿಸ್ಥಿತಿ ಬರುತ್ತೆ ಅಂತ ವಾರ್ನಿಂಗ್ ಕೊಟ್ಟು ಬಿಟ್ಬಿಡ್ತಾನೆ. ಮಾರನೇ ದಿನ ಬೆಳಗ್ಗೆ ಮಿಕ್ಕಿ ಹಾಗೆ ಅವನ ಫ್ರೆಂಡ್ ಆಗಿರೋ ಟೀಮು ಇಬ್ರು ಸೇರ್ಕೊಂಡು ಒಂದು ಕಂಪನಿಯಲ್ಲಿ ಸ್ಪೇಸ್ಗೆ ಹೋಗೋದಕ್ಕೆ ಸೆಲೆಕ್ಷನ್ ಪ್ರಾಸೆಸ್ ನಡೀತಾ ಇರುತ್ತೆ. ಅಲ್ಲಿಗೆ ಬರ್ತಾರೆ. ಆಕ್ಚುಲಿ ಹೇಳ್ಬೇಕಂದ್ರೆ ಭೂಮಿಯಲ್ಲಿ ಆಕ್ಸಿಜನ್ ಹಾಗೆ ವಾತಾವರಣ ಎಲ್ಲ ನಾಶ ಆಗೋಗ್ಬಿಡ್ತಾ ಇರುತ್ತೆ. ತೀರಾ ಕಡಿಮೆ ಆಗೋದಕ್ಕೂ ಮೊದಲೇ ಒಂದು ಹೊಸ ಗ್ರಹನ ಹುಡುಕ್ಬೇಕು ಅಂತ ಈ ಕಂಪನಿ ಬೇರೆ ಗ್ರಹಕ್ಕೆ ಹೋಗೋದಕ್ಕೆ ಸ್ವಲ್ಪ ಜನರನ್ನ ಕರ್ಕೊಂಡು ಹೋಗ್ಬೇಕು ಅಂತ ಈ ಸೆಲೆಕ್ಷನ್ ಪ್ರೊಸೆಸ್ ನ ಸ್ಟಾರ್ಟ್ ಮಾಡಿರುತ್ತೆ. ನಮ್ಮ ಹೀರೋ ಆ ರೌಡಿಗಳಿಂದ ತಪ್ಸ್ಕೊಂಡ್ರೆ ಸಾಕು, ಈ ಸ್ಪೇಸ್ಗೆ ಹೊರಟೋಗ್ಬಿಟ್ರೆ ಈ ರೌಡಿಗಳಿಗೆ ನಾನು ಅಮೌಂಟ್ ನ ಪೇ ಮಾಡೋ ಒಂದು ಅವಶ್ಯಕತೆ ಇರೋದಿಲ್ಲ ಅಂತ ಇಲ್ಲಿಗೆ ಬಂದಿರ್ತಾನೆ. ಇಲ್ಲಿ ನಮ್ಮ ಹೀರೋಗೆ ಇನ್ನೊಂದು ಪ್ರಾಬ್ಲಮ್ ಉಂಟಾಗುತ್ತೆ. ಅದೇನಪ್ಪಾ ಅಂದ್ರೆ ಈ ಕಂಪನಿಗೆ ಸೇರ್ಕೋಬೇಕು ಅಂದ್ರೆ ಸ್ಪೇಸ್ಗೆ ಹೋಗ್ಬೇಕು ಅಂದ್ರೆ ಆ ಪರ್ಸನ್ ವೆಲ್ ಎಜುಕೇಟೆಡ್ ಆದ್ರೂ ಆಗಿರ್ಬೇಕು, ಇಲ್ಲ ಅವನಿಗೆ ಏನೋ ಒಂದು ಸ್ಪೆಷಲ್ ಸ್ಕಿಲ್ ಆದ್ರೂ ಇರ್ಬೇಕು. ಇವೆರಡು ನಮ್ಮ ಹೀರೋಗೆ ಇರೋದಿಲ್ಲ. ಯಾಕಂದ್ರೆ ಅವನು ಚಿಕ್ಕವಾಗಿದ್ದಾಗೆ ತನ್ನ ತಾಯಿ ಸತ್ತೋಗ್ಬಿಟ್ಟಿರ್ತಾಳೆ. ಅದಕ್ಕೆ ಇವ್ಯಾವು ಇಲ್ದೇ ಇರೋರ್ಗೆ ಆ ಫಾರ್ಮ್ ಅಲ್ಲಿ ಎಕ್ಸ್ಪ್ಯಾಂಡಬಲ್ ಅಂತ ಒಂದು ಜಾಬ್ ಇರುತ್ತೆ. ನಮ್ಮ ಹೀರೋ ಅದಕ್ಕೆ ಟಿಕ್ ಮಾಡಿ ಅವನ ಮುಂದೆ ಇರೋ ಒಂದು ಹುಡುಗಿಗೆ ಕೊಡ್ತಾನೆ. ಆ ಹುಡುಗಿ ಅದನ್ನ ನೋಡ್ಬಿಟ್ಟು ನೀನು ಕರೆಕ್ಟ್ ಆಗಿ ಈ ಫಾರ್ಮ್ ನ ಓದಿದ್ಯಾ, ಇಂಥ ಜಾಬ್ಗೆ ನೀನ್ ಸೇರ್ಕೊಂತ ಇದೀಯಾ ಅಂತ ಡೌಟ್ ಇಂದ ಕೇಳ್ತಾಳೆ. ನಮ್ಮ ಹೀರೋಗೆ ಕರೆಕ್ಟ್ ಆಗಿ ಓದೋದು ಬರೋದಿಲ್ಲ. ಫಸ್ಟ್ ಆಫ್ ಆಲ್ ಮಿಕ್ಕಿ ಈ ರೌಡಿಗಳಿಂದ ತಪ್ಸ್ಕೊಂಡ್ಬಿಟ್ರೆ ಸಾಕು ಅಂತ ಆ ಫಾರ್ಮ್ ಎಲ್ಲ ಓದಿದೀನಿ ಅಂತ ಹೇಳ್ತಾನೆ. ಇನ್ನೊಂದು ಕಡೆ ನಮ್ಮ ಹೀರೋ ಫ್ರೆಂಡ್ ಆಗಿರೋ ಟೀಮು ವೆಲ್ ಎಜುಕೇಟೆಡ್ ಪರ್ಸನ್ ಆಗಿರೋದ್ರಿಂದ ಅವನ್ಗೆ ಒಳ್ಳೆ ಜಾಬ್ ಸಿಕ್ಕಿರುತ್ತೆ ಆ ಕಂಪನಿಯಲ್ಲಿ. ನಂತರ ಒಂದು ಹುಡುಗಿ ನಮ್ಮ ಹೀರೋನ ಕರ್ಕೊಂಡೋಗಿ ನೀನು ಸತ್ತೋದ್ಮೇಲೆ ಇಂಥ ಬರ್ನಲ್ಗೆ ನಿನ್ನ ಬಾಡಿನ ಹಾಕಿ ಅದರಿಂದ ಬಂದಿರೋಂಥ ಎನರ್ಜಿಯಿಂದ ಈ ಮಿಷನ್ ನ ಉಪಯೋಗ ಮಾಡ್ಕೊಂಡು ನಿನ್ನ ಬಾಡಿನ ಕ್ಲೋನಿಂಗ್ ಮಾಡ್ತೀವಿ ಅಂತ ಎಕ್ಸ್ಪ್ಲೇನ್ ಮಾಡ್ತಾಳೆ. ಹಾಗೆ ಮಿಕ್ಕಿ ಬಾಡಿನ ಫುಲ್ ಡೀಟೇಲ್ಡ್ ಆಗಿ ಸ್ಕ್ಯಾನ್ ಮಾಡ್ತಾರೆ. ಅವನ ಬ್ರೈನ್ ಅಲ್ಲಿರೋ ಮೆಮೊರಿನ ಸ್ಟೋರ್ ಮಾಡೋದಕ್ಕೂ ಮೊದಲು ಅವನು ಚಿಕ್ಕವಾಗಿದ್ದಾಗ ನಡೆದಿರೋ ಎಲ್ಲಾ ದೃಶ್ಯಗಳು ನೆನಪಾಗ್ಬೇಕು ಅಂತ ಅವನಿಗೆ ಗ್ರೀನ್ ಕಲರ್ ಅಲ್ಲಿ ಒಂದು ಇಂಜೆಕ್ಷನ್ ನ ಕೊಡ್ತಾರೆ. ಮತ್ತೆ ಅವನ ಬ್ರೈನ್ ಡಾಟಾನ ಕಲೆಕ್ಟ್ ಮಾಡ್ಕೊಂತಾರೆ. ಅವನ ಮೆಮೊರಿನ ರಿಕವರಿ ಮಾಡೋ ಒಂದು ಇಂಜೆಕ್ಷನ್ ಹಾಕೊಂಡಿರೋದ್ರಿಂದ ನಮ್ಮ ಹೀರೋಗೆ ಅವನು ಚಿಕ್ಕವಾಗಿದ್ದಾಗ ತನ್ನ ತಾಯಿ ಆಕ್ಸಿಡೆಂಟ್ ಅಲ್ಲಿ ಸತ್ತೋಗಿರೋ ದೃಶ್ಯಗಳು ನೆನಪಾಗ್ತವೆ. ಇದರಿಂದ ಅವನು ಬಾಧೆ ಪಡ್ತಿರೋ ಒಂದು ಟೈಮ್ ಅಲ್ಲಿ ಅಲ್ಲಿಗೆ ಒಂದು ಹುಡುಗಿ ಬಂದು ಒಂದು ಗನ್ನ ತೆಗೆದು ಅವನ ತಲೆ ಮೇಲೆ ಇಟ್ಟು ಈ ಗನ್ನಿಂದ ನೀನೇ ಶೂಟ್ ಮಾಡ್ಕೊಂಡು ಸತ್ತೋಗ್ಬಿಡ್ತೀಯೋ ಇಲ್ಲ ನಾನೇ ಶೂಟ್ ಮಾಡ್ಲೋ ಅಂತ ಕೇಳ್ತಾಳೆ. ಯಾಕಂದ್ರೆ ನಿನ್ನ ಮೆಮೊರಿ ಕ್ಲೋನಿಂಗ್ ಆಗೋ ಬಾಡಿಗೆ ಅಡ್ಜಸ್ಟ್ ಆಗ್ಬೇಕು, ಅದಕ್ಕೆ ಸ್ಪೇಸ್ಗೆ ಹೋಗೋದಕ್ಕೂ ಮೊದಲು ನೀನು ಸತ್ತೋಗ್ಬಿಟ್ಟು ಮತ್ತೆ ಕ್ಲೋನಿಂಗ್ ಮಾಡಿ, ಸತ್ತೋಗ್ಬಿಟ್ಟು ಮತ್ತೆ ಕ್ಲೋನಿಂಗ್ ಮಾಡಿ, ಹೀಗೆ ರಿಪೀಟ್ ಮೋಡ್ ಅಲ್ಲಿ ನಡೆದಾಗ ನಿನ್ನ ಮೆಮೊರಿ ಆ ಕ್ಲೋನಿಂಗ್ ಬಾಡಿಗೆ ಅಡ್ಜಸ್ಟ್ ಆಗುತ್ತೆ ಅಂತ ಹೇಳ್ತಾಳೆ. ಸ್ಟಾರ್ಟಿಂಗ್ ಅಲ್ಲಿ ನಮ್ಮ ಹೀರೋ ಶೂಟ್ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಭಯ ಬಿದ್ರು ಸ್ವಲ್ಪ ಟೈಮ್ ತಗೊಂಡು ಅವನೇ ಶೂಟ್ ಮಾಡ್ಕೊಂತಾನೆ. ಮತ್ತೆ ಏನೈತೆ, ನಮ್ಮ ಹೀರೋ ಬಾಡಿನ ಡೀಟೇಲ್ಡ್ ಆಗಿ ಸ್ಕ್ಯಾನ್ ಮಾಡಿರ್ತಾರಲ್ವಾ, ಅದನ್ನ ಹಾಗೆ ಅವನ ಮೆಮೊರಿನ ಯೂಸ್ ಮಾಡ್ಕೊಂಡು ಅವನಿಗೆ ಮತ್ತೆ ಮರುಜನ್ಮ ಕೊಡ್ತಾರೆ. ನಂತರ ಸ್ಪೇಸ್ಗೆ ಹೋಗ್ಬೇಕು ಅಂತ ಬಂದಿರೋ ಅವರೆಲ್ಲರಿಗೂ ಟ್ರೈನಿಂಗ್ ಕೊಟ್ಟು ಒಂದು ಸ್ಪೇಸ್ ಶಿಪ್ ನ ಹಾಕೊಂಡು ಹೊಸ ಗ್ರಹನ ಹುಡ್ಕೊಂಡು ಹೋಗೋದಕ್ಕೆ ಸ್ಟಾರ್ಟ್ ಆಗ್ತಾರೆ. ಆ ಸ್ಪೇಸ್ ಶಿಪ್ ಅಲ್ಲಿ ಎಲ್ಲರೂ ಊಟ ಮಾಡ್ತಿರೋವಾಗೆ ನಮ್ಗೆ ಗೊತ್ತಾಗುತ್ತೆ ಆ ಸ್ಪೇಸ್ ಶಿಪ್ ಅಲ್ಲಿ ಊಟ ಲಿಮಿಟೆಡ್ ಆಗಿ ಅವರ ಬಾಡಿಗೆ ಎಷ್ಟು ಕ್ಯಾಲರೀಸ್ ಬೇಕೋ ಅಷ್ಟು ಮಾತ್ರನೇ ಕೊಡ್ತಿರ್ತಾರೆ ಅಂತ.
ಮಿಕ್ಕಿ ಅವನು ತಿನ್ಬೇಕು ಅಂತ ಇನ್ನೊಂದು ಪೀಸ್ ಎಕ್ಸ್ಟ್ರಾ ಫುಡ್ ನ ಎತ್ಕೊಂತಾನೆ. ಅಲ್ಲಿರೋ ಫುಡ್ ಡಿಪಾರ್ಟ್ಮೆಂಟ್ ಮಿಕ್ಕಿ ಇನ್ನೊಂದು ಪೀಸ್ ಆಫ್ ಫುಡ್ ಎಕ್ಸ್ಟ್ರಾ ಎತ್ಕೊಂಡಿದ್ದಾನೆ ಅಂತ ಮೈಕಲ್ಲಿ ಅನೌನ್ಸ್ಮೆಂಟ್ ಮಾಡ್ತಾರೆ. ಇದರಿಂದ ನಮ್ಮ ಹೀರೋಗೆ ಸ್ವಲ್ಪ ಬೇಜಾರಾಗುತ್ತೆ, ಇದು ಯಾವ ದರಿದ್ರವಾಗಿರೋ ಪ್ಲೇಸ್ಗೆ ಬಂದು ಸಿಕ್ಕಾಕೊಂಡ್ಬಿಟ್ನೋ, ಮನಸ್ಫೂರ್ತಿಯಾಗಿ ಊಟ ತಿನ್ನೋದಕ್ಕೆ ಬಿಡ್ತಿಲ್ಲ ಇವ್ರು ಅಂತ ಅನ್ಕೊಂತಾನೆ. ಸರಿಯಾಗಿ ಅದೇ ಟೈಮ್ಗೆ ಇವರೆಲ್ಲರನ್ನು ಹೊಸ ಗ್ರಹಕ್ಕೆ ಕರ್ಕೊಂಡು ಹೋಗ್ತಾ ಇರೋ ಫೌಂಡರ್ ಆಗಿರೋ ಮಾರ್ಷಲ್ ಹಾಗೆ ಅವನ ವೈಫು ಅಲ್ಲಿಗೆ ಬರ್ತಾರೆ. ಏನ್ರಪ್ಪ ನಿಮ್ಗೆಲ್ಲರಿಗೂ ಫುಡ್ ಕಮ್ಮಿ ಕೊಡ್ತಾ ಇದೀನಿ ಅಂತ ಬೈಕು ಅಂತ ಇದ್ದೀರಾ, ಇನ್ನು ಸ್ವಲ್ಪ ದಿನ ಮಾತ್ರ ಈ ಫುಡ್ಗೆ ಅಡ್ಜಸ್ಟ್ ಆಗಿ ನಾವು ಹುಡ್ಕೊಂಡು ಹೋಗ್ತಾ ಇರೋ ಒಂದು ಗ್ರಹ ನಮ್ಗೆ ಸಿಕ್ಕಿದ್ರೆ ಮತ್ತೆ ಈ ಸ್ಪೇಸ್ ಶಿಪ್ ಅಲ್ಲಿ ನಿಮ್ಗೆ ಫುಡ್ ಪ್ರಾಬ್ಲಮೇ ಬರೋದಿಲ್ಲ ಅಂತ ಹೇಳ್ತಾನೆ. ಇನ್ನೊಂದು ವಿಷಯ ನಿಮ್ಗೆ ಅನೌನ್ಸ್ಮೆಂಟ್ ಮಾಡ್ಬೇಕು, ಈ ಸ್ಪೇಸ್ ಶಿಪ್ ಅಲ್ಲಿ ಒಂದು ರೂಲ್ ಐತೆ. ಅದೇನಪ್ಪಾ ಅಂದ್ರೆ ಗಂಡಸರು ಹಾಗೆ ಹೆಂಗಸರು ಇದಿರಲ್ವಾ, ಯಾರೂನು ಕೂಡ ಮಿಂಗಲ್ ಆಗ್ಬಾರ್ದು, ಇಂಟಿಮೇಟ್ ಆಗ್ಬಾರ್ದು ಅಂತ ಅನೌನ್ಸ್ಮೆಂಟ್ ಮಾಡ್ತಾನೆ. ಇನ್ನೊಂದು ಕಡೆ ನಮ್ಮ ಹೀರೋ ಊಟ ಮಾಡ್ತಿರೋ ಒಂದು ಟೈಮಲ್ಲಿ ಮಿಕ್ಕಿಗೆ ಕಿಯಾ ಅನ್ನೋ ಒಂದು ಹುಡುಗಿ ಸುಂದರವಾಗಿ ಕಾಣಿಸ್ತಾಳೆ. ಆ ಹುಡುಗಿ ಹತ್ರಕ್ಕೆ ಹೋಗಿ ಕುತ್ಕೊಂಡು ಆ ಹುಡುಗಿ ಹತ್ರ ಮಾತಾಡ್ಸೋದಕ್ಕೆ ಪ್ರಯತ್ನ ಮಾಡ್ತಾನೆ. ಕಲಿಕಾಲ ಮಾತಾಡಿದ್ದ ಎರಡೇ ನಿಮಿಷಕ್ಕೆ ಒಬ್ಬರಂದ್ರೆ ಒಬ್ಬರಿಗೆ ಇಷ್ಟ ಆಗೋಗ್ಬಿಡ್ತಾರೆ. ಇಬ್ರೂನು ಒಂದು ರೂಮ್ಗೆ ಹೋಗಿ ಇಂಟಿಮೇಟ್ ಆಗ್ತಾರೆ. ನೆಕ್ಸ್ಟ್ ಡೇ ಮಾರ್ಷಲ್ ಮಿಕ್ಕಿನ ಸ್ಪೇಸ್ ಶಿಪ್ ಇಂದ ಆಚೆಗಡೆಗೆ ಕಳಿಸ್ತಾನೆ. ಮಿಕ್ಕಿ ಆಚೆಗಡೆಗೆ ಬಂದು ಸ್ಪೇಸ್ ಶಿಪ್ ಎಲ್ಲ ಚೆಕ್ ಮಾಡಿ, ಸರ್ ಇಲ್ಲೆಲ್ಲ ಚೆನ್ನಾಗೇ ಐತೆ, ನನ್ನನ್ನು ಯಾಕೆ ಇಲ್ಲಿಗೆ ಕಳ್ಸಿದ್ದು ಅಂತ ಕೇಳ್ತಾನೆ. ನೋಡೋ, ಇವಾಗ ನಾವು ಒಂದು ಸ್ಟಾರ್ ಹತ್ರಕ್ಕೆ ಹೋಗ್ತಾ ಇದೀವಿ, ಆ ಸ್ಟಾರ್ ಇಂದ ಬರೋ ಒಂದು ರೇಡಿಯೇಷನ್ಸ್, ಬೆಳಕು ಇವೆಲ್ಲ ನಮ್ ಶಿಪ್ ತಡೆಯುತ್ತೋ ಇಲ್ಲೋ ಅಂತ ಚೆಕ್ ಮಾಡೋದಕ್ಕೆ ನಿನ್ನನ್ನ ಅಲ್ಲಿಗೆ ಕಳ್ಸಿದೀನಿ. ಆ ಸ್ಟಾರ್ ಹತ್ರಕ್ಕೆ ಹೋದಾಗ ನಿನ್ನ ಬಾಡಿ ಆ ಸ್ಟಾರ್ ಇಂದ ಬರೋ ಒಂದು ರೇಡಿಯೇಷನ್ಸ್ ತಡ್ಕೊಳ್ಳುತ್ತೋ ಇಲ್ವೋ ಅಂತ ಚೆಕ್ ಮಾಡಿ ನೆಕ್ಸ್ಟ್ ಪ್ರಾಸೆಸ್ ಕಂಪ್ಲೀಟ್ ಮಾಡೋಣ ಅಂತ ಹೇಳ್ತಾನೆ. ಮಿಕ್ಕಿ ಅವನ ಮನ್ಸಲ್ಲಿ, ನಾನು ಚಿಕ್ಕವಾಗಿದ್ದಾಗ ಕಪ್ಪೆಗಳ ಮೇಲೆ ಎಕ್ಸ್ಪೆರಿಮೆಂಟಲ್ ಆಟಗಳಾಡ್ತಿದ್ದೆ, ಇವಾಗ ಈ ನನ್ನ ಮಕ್ಕಳು ನನ್ನ ಬಾಡಿನ ಉಪಯೋಗ ಮಾಡ್ಕೊಂಡು ಆ ಕಪ್ಪೆ ತರ ನನ್ನನ್ನ ಯೂಸ್ ಮಾಡ್ಕೊಂತಿದ್ದಾರೆ ಅಂತ ಅನ್ಕೊಂತಾನೆ. ಮಿಕ್ಕಿಗೆ ಮಾರ್ಷಲ್ ಎಷ್ಟೇ ತೊಂದರೆ ಕೊಟ್ರು ಎಷ್ಟೇ ಕಾಟ ಕೊಟ್ರು ಅಲ್ಟಿಮೇಟ್ ಆಗಿ ನಮ್ಮ ಹೀರೋಗೆ ಆ ಸ್ಪೇಸ್ ಶಿಪ್ ಅಲ್ಲಿ ಏನಾದ್ರೂ ಒಂದು ಆನಂದವಾಗಿರೋ ಒಂದು ಸ್ಪೇಸ್ ಐತೆ, ಅವನು ಸಂತೋಷ ಪಡ್ತಿದ್ದಾನೆ ಅಂದ್ರೆ ಅದು ಅವನ ಗರ್ಲ್ ಫ್ರೆಂಡ್ ಇಂದ ಮಾತ್ರನೇ. ಕಿಯಾ ಆ ಸ್ಪೇಸ್ ಶಿಪ್ ಅಲ್ಲಿ ಪೊಲೀಸ್ ಆಫೀಸರ್ ಆಗಿ ಕೆಲಸ ಮಾಡ್ತಿರ್ತಾಳೆ. ಆ ಹುಡುಗಿ ಜೊತೆ ಹೋಗಿ ಇಂಟಿಮೇಟ್ ಆಗೋದಷ್ಟೇ. ತುಂಬಾ ದಿನಗಳು ಆ ಸ್ಪೇಸ್ ಶಿಪ್ ಅಲ್ಲಿ ಪ್ರಯಾಣ ಮಾಡಿ ಅವ್ರು ಹೋಗ್ಬೇಕಾಗಿರೋ ಒಂದು ಗ್ರಹಕ್ಕೆ ಬರ್ತಾರೆ. ನಾರ್ಮಲ್ ಆಗಿ ನೋಡ್ಕೊಂಡ್ರೆ ಒಬ್ಬ ಮಾನವ ಬೇರೆ ಗ್ರಹದಲ್ಲಿ ಅಲ್ಲಿರೋ ಒಂದು ಅಟ್ಮಾಸ್ಫಿಯರ್ಗೆ ಅಡ್ಜಸ್ಟ್ ಆಗಿ ಬದುಕೋದು ಅಷ್ಟೊಂದು ಸುಲಭದ ಕೆಲಸ ಅಲ್ಲ. ಅಲ್ಲಿರೋ ಅಟ್ಮಾಸ್ಫಿಯರ್ಗೆ ಹ್ಯೂಮನ್ ಬಾಡಿ ತಡ್ಕೊಳ್ಳುತ್ತೋ ಇಲ್ಲೋ ಅಂತ ಚೆಕ್ ಮಾಡೋದಕ್ಕೆ ನಮ್ ಕಪ್ಪೆ ಇದನಲ್ಲ ಅವನನ್ನ ಆ ಗ್ರಹಕ್ಕೆ ಕಳಿಸ್ತಾರ. ಸ್ಟಾರ್ಟಿಂಗ್ ಅಲ್ಲಿ ಮಿಕ್ಕಿ ಅಲ್ಲಿರೋ ಹೇರ್ನ ಬ್ರೀತ್ ಮಾಡಿದಾಗ ಅವನಿಗೆ ಏನೂ ಆಗೋದಿಲ್ಲ. ಆದ್ರೆ ಸ್ವಲ್ಪ ಟೈಮ್ ಕಲ್ದ ಮೇಲೆ ಅವನು ಸತ್ತೋಗ್ಬಿಡ್ತಾನೆ. ಸೈಂಟಿಸ್ಟ್ಗಳು ಮಿಕ್ಕಿನ ಮತ್ತೆ ಕ್ಲೋನಿಂಗ್ ಮಾಡಿ ಅವನನ್ನ ಬದುಕಿಸಿ ಆ ಗ್ರಹದಲ್ಲಿ ಅಟ್ಮಾಸ್ಫಿಯರ್ಗೆ ತಡ್ಕೊಳ್ಳೋ ಹಾಗೆ ಇವನ ಬಾಡಿಗೆ ಒಂದು ಇಂಜೆಕ್ಷನ್ ನ ರೆಡಿ ಮಾಡಿ ಇವನಿಗೆ ಇಂಜೆಕ್ಟ್ ಮಾಡಿ ಮತ್ತೆ ಆ ಗ್ರಹಕ್ಕೆ ಸೆಂಡ್ ಮಾಡ್ತಾರೆ. ಅವನು ಆ ಗ್ರಹಕ್ಕೆ ಹೋಗೋದು, ಸತ್ತೋಗೋದು, ಮತ್ತೆ ಬದುಕೋದು, ಹೀಗೆ ಲಾಸ್ಟ್ಗೆ ಮಿಕ್ಕಿ ಸೆವೆಂಟೀನ್ ಬಾಡಿ ಆ ಅಟ್ಮಾಸ್ಫಿಯರ್ಗೆ ತಡ್ಕೊಳ್ಳುತ್ತೆ. ಅವನ ಮೇಲೆ ಪ್ರಯೋಗ ಮಾಡಿ ಕಂಡು ಹಿಡ್ದಿರೋ ಒಂದು ಇಂಜೆಕ್ಷನ್ ನ ಅಲ್ಲಿರೋರೆಲ್ಲರೂ ತಗೊಂತಾರೆ. ಆ ಇಂಜೆಕ್ಷನ್ ತಗೊಂಡಿರೋದ್ರಿಂದ ಇವರೆಲ್ಲರೂ ಆಕ್ಸಿಜನ್ ಮಾಸ್ಕ್ ಇಲ್ದಿರಾನೆ ಆ ಗ್ರಹದಲ್ಲಿ ಓಡಾಡ್ಬೋದು. ಆ ಗ್ರಹದಲ್ಲಿ ಬೇರೆ ವಿಚಿತ್ರವಾಗಿರೋ ಪ್ರಾಣಿಗಳು ಏನಾದ್ರೂ ಸಿಗ್ಬೋದೇನೋ ಅಂತ ಮಿಕ್ಕಿ ಒಂದು ಟೀಮ್ ಜೊತೆ ಒಂದು ಗುಹೆಯಲ್ಲಿ ಹುಡ್ಕಾಡೋದಕ್ಕಂತ ಹೋಗ್ತಾನೆ. ಆ ಗುಹೆಯಲ್ಲಿ ಒಂದು ಹುಡುಗಿಗೆ ಒಂದು ಚಿಕ್ಕ ರಂಧ್ರ ಕಾಣಿಸುತ್ತೆ. ಇದರಲ್ಲಿ ಏನಾದ್ರೂ ಇರ್ಬೋದು ಅಂತ ಆ ಹುಡುಗಿ ಚೆಕ್ ಮಾಡೋದಕ್ಕೆ ಹೋದಾಗ movie ಸ್ಟಾರ್ಟಿಂಗ್ ಅಲ್ಲಿ ಒಂದು ಜೈಂಟ್ ಜೀವಿ ನಮ್ಮ ಹೀರೋ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಬರುತ್ತಲ್ವಾ, ಅದರ ಮರಿಗಳು ಈ ಹುಡುಗಿಗೆ ಕಾಣಿಸ್ತವೆ. ಅದರಲ್ಲಿ ಒಂದು ಮರಿ ಈ ಹುಡುಗಿ ಮೇಲೆ ಅಟ್ಯಾಕ್ ಮಾಡಿದಾಗ ಅದರಿಂದ ತಪ್ಸ್ಕೋಬೇಕು ಅಂತ ಅಲ್ಲಿರೋರೆಲ್ಲರೂ ಆ ಮರಿಗಳಿಗೆ ಶೂಟ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಆದ್ರೆ ಆ ಮರಿಗಳು ಅಲ್ಲಿಂದ ತಪ್ಸ್ಕೊಂಡ್ಬಿಡ್ತವೆ. ಇವರು ಶೂಟ್ ಮಾಡಿರೋ ಒಂದು ಬುಲೆಟ್ಗಳು ಅಲ್ಲಿರೋ ಒಂದು ಮಂಜಿಗೆ ಬಿದ್ದು ಆ ಮಂಜು ಆ ವಿಚಿತ್ರ ಪ್ರಾಣಿಗಳನ್ನ ನೋಡೋದಕ್ಕೆ ಹೋಗಿರೋ ಒಂದು ಹುಡುಗಿ ಮೇಲೆ ಬೀಳುತ್ತೆ. ಇದರಿಂದ ಆ ಹುಡುಗಿ ಸತ್ತೋಗ್ಬಿಡ್ತಾಳೆ. ನಂತರ ಇವರೆಲ್ಲರೂ ಸ್ಪೇಸ್ ಶಿಪ್ಗೆ ರಿಟರ್ನ್ ಆದಾಗ ಮಾರ್ಷಲ್ ನಮ್ಮ ಹೀರೋಗೆ ಒಂದು ಕ್ಲಾಸ್ ತಗೊಂತಾನೆ. ಲೇ ಬೊಕ್ಕ ನನ್ ಮಗನೇ, ನಿನ್ನನ್ನು ಕ್ರಿಯೇಟ್ ಮಾಡಿರೋದು ಎಂದಕ್ಕೋ ಆ ಹುಡುಗಿ ಆ ಮಂಜಲ್ಲಿ ಬಿದ್ದು ಸತ್ತೋಗ್ತಿರೋ ಒಂದು ಟೈಮಲ್ಲಿ ಆ ಹುಡುಗಿನ ಕಾಪಾಡಿ ನೀನ್ ಸತ್ತೋಗ್ಬಿಡ್ಬೇಕಾಗಿತ್ತು. ನಿನ್ನನ್ನ ಮತ್ತೆ ಈ ಸೈಂಟಿಸ್ಟ್ಗಳು ಬದುಕಿಸ್ತಾರೆ, ಆದ್ರೆ ನಾವು ಇವಾಗ ಆ ಹುಡುಗಿನ ಬದುಕ್ಸೋದಕ್ಕೆ ಆಗಲ್ಲ, ತೂ ವೇಸ್ಟ್ ನನ್ ಮಗನೇ ಅಂತ ಬಾಯಿಗೆ ಬಂದಂಗೆ ಬೈತಾನೆ. ಸರಿ, ಆ ಹುಡುಗಿ ಸತ್ತೋಗಿರೋದಕ್ಕೆ ನಿನಗೆ ಪನಿಷ್ಮೆಂಟ್ ಆಗಿ ನಿಮ್ಮ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಒಂದು ಜೀವಿ ಬಂದಿತ್ತಲ್ಲ, ನೀನ್ ಏನ್ ಮಾಡ್ತೀಯೋ ನನಗೆ ಗೊತ್ತಿಲ್ಲ, ಆ ಪ್ರಾಣಿ ಮೇಲೆ ನಾನು ಎಕ್ಸ್ಪೆರಿಮೆಂಟ್ ಮಾಡ್ಬೇಕು, ಇವಾಗ ಹೋಗಿ ಆ ಪ್ರಾಣಿನ ಹಿಡ್ಕೊಂಡ್ ಬಾ ಅಂತ ಮಂಜಲ್ಲಿ ಬಿಟ್ಬಿಡ್ತಾನೆ. ಮಿಕ್ಕಿ ಸೆವೆಂಟೀನ್ ಆ ಗ್ರಹದಲ್ಲಿ ಆ ಪ್ರಾಣಿಗಳಿಗೋಸ್ಕರ ಹುಡುಕಾಡ್ತಾ ಇರೋ ಒಂದು ಟೈಮಲ್ಲಿ ಅವನು ನಿಂತ್ಕೊಂಡಿರೋ ಒಂದು ಪ್ಲೇಸು ಗುನಿ ಬಿದ್ದು ಕೆಳಗಡೆಗೆ ಬಿದ್ದೋಗ್ಬಿಡ್ತಾನೆ. ಇದೇ ಒಂದು ಸೀನ ನಾವು movie ಸ್ಟಾರ್ಟಿಂಗ್ ಅಲ್ಲಿ ನೋಡಿರ್ತೀವಿ. ಅವನ ಫ್ರೆಂಡ್ ಇವನ್ನ ಕಾಪಾಡೋದಕ್ಕಂತ ಬಂದು ಅವನ ಶೂಟ್ ಮಾಡೋದಕ್ಕೆ ಟ್ರೈ ಮಾಡ್ತಾನೆ. ಇದೆಲ್ಲ ನಡೆದ ಮೇಲೆ ಲಾಸ್ಟ್ಗೆ ಜೈಂಟ್ ಜೀವಿ ಬಂದು ಮಿಕ್ಕಿ ಸೆವೆಂಟೀನ್ ನುಂಗಾಕೋದಕ್ಕೆ ಅಂತ ಬಾಯಿ ತೆಗೆಯುತ್ತಲ್ವಾ, ಆದ್ರೆ ಅದು ಇವನನ್ನ ನುಂಗಾಕೋದಿಲ್ಲ. ಅದರ ಬಾಲದಿಂದ ಇವನನ್ನ ಹೇಳ್ಕೊಂಡು ಹೋಗ್ತಾ ಇರುತ್ತೆ. ಅದನ್ನ ನೋಡಿ ಮಿಕ್ಕಿ, ಓ ನಿನಗೆ ಹಸುವಾಗ್ತಿಲ್ವಾ, ನಿನ್ ಮಕ್ಕಳಿಗೋಸ್ಕರ ನನ್ನನ್ನ ಹೇಳ್ಕೊಂಡು ಹೋಗ್ತಿದೀಯಾ ಅಂತ ಹೇಳ್ತಾನೆ. ಆ ಜೀವಿ ಅದರ ಮಕ್ಕಳ ಹತ್ರ ಕರ್ಕೊಂಡು ಹೋದ್ಮೇಲೆನೂ ಕೂಡ ಇವನ್ಗೆ ಸ್ವಲ್ಪನೂ ಗಾಯ ಮಾಡೋದಿಲ್ಲ. ಅಲ್ಲಿರುವ ಇದರ ಮರಿಗಳು ನಮ್ಮ ಹೀರೋ ಮೇಲೆ ಬಿದ್ದು ನಾಯಿಗಳ ತರ ಮಿಕ್ಕಿ ಬಾಡಿನ ನೆಕ್ಕುತ್ತಾ ಇರ್ತವೆ. ನಂತರ ಆ ಜೈಂಟ್ ಜೀವಿ ಹಾಗೆ ಅದರ ಮಕ್ಕಳು ಎಲ್ಲರನ್ನೂ ಸೇರ್ಕೊಂಡು ತುಂಬಾ ಕಷ್ಟಪಟ್ಟು ಆ ಗುನಿಯಿಂದ ಇವನನ್ನ ಹೇಳ್ಕೊಂಡ್ ಬಂದು ಬಿಡ್ತವೆ. ನನ್ನನ್ ಯಾಕೆ ಬಿಟ್ಟು ಹೋಗ್ತಾ ಇದ್ರ, ನನ್ನನ್ನ ತಿನ್ಬೋದಲ್ಲ ಅಂತ ಮಿಕ್ಕಿ ಕೇಳಿದಾಗ ಆ ಜೀವಿಗಳು ವಿಚಿತ್ರವಾಗಿ ಶಬ್ದ ಮಾಡಿ ಅಲ್ಲಿಂದ ಹೊರಟೋಗ್ಬಿಡ್ತವೆ. ಮಿಕ್ಕಿ ಶಿಪ್ ಒಳಗಡೆಗೆ ಬಂದು ಮಕ ತೊಳ್ಕೊಂಡು ಅವನ ಬೆಡ್ ಮೇಲೆ ಮಲ್ಕೊಳ್ಳೋದಕ್ಕಂತ ಹೋದಾಗ ಅವನ ಪಕ್ಕದಲ್ಲಿ ಇವನಾಗೆ ಇನ್ನೊಬ್ಬ ವ್ಯಕ್ತಿ ಇರ್ತಾನೆ. ಅದು Mickey eighteen. Mickey seventeen Mickey eighteen ನೋಡಿ ಸ್ವಲ್ಪ ಭಯ ಪಡ್ತಾನೆ. ನೀನು ಗುನಿಯಲ್ಲಿ ಬಿದ್ದು ಸತ್ತೋಗ್ಬಿಟ್ಟಿದೀಯ ಅಂತ ನಿನ್ನ ಫ್ರೆಂಡು ಸೈಂಟಿಸ್ಟ್ ಗಳಿಗೆ ಹೇಳೋದ್ರಿಂದ ಆಫ್ಟರ್ ಟ್ವೆಂಟಿ ಫೋರ್ ಅವರ್ಸ್ ಆದ್ಮೇಲೆ ನನ್ನನ್ನ ಕ್ರಿಯೇಟ್ ಮಾಡಿದ್ದಾರೆ ಅಂತ ಮಿಕ್ಕಿ ಏಯ್ಟೀನ್ ಹೇಳ್ತಾನೆ. ಇವಾಗ ನಾವ್ ಏನ್ ಮಾಡ್ಬೇಕು ಅಂತ ಮಿಕ್ಕಿ ಸೆವೆಂಟೀನು ಗಾಬರಿಯಿಂದ ಮಾರ್ಷಲ್ಗೆ ಹೇಳೋದಕ್ಕೆ ಹೋಗ್ತೀನಿ ಅಂತ ಓಡೋಗ್ತಾ ಇರೋ ಒಂದು ಟೈಮಲ್ಲಿ ಮಿಕ್ಕಿ ಏಯ್ಟೀನ್ ಅವನ್ಗೆ ಕೈಗೆ ಸಿಕ್ಕಿರೋ ಒಂದು ವಸ್ತುನ ಎತ್ಕೊಂಡು ಮಿಕ್ಕಿ ಸೆವೆಂಟೀನ್ ತಲೆಗೆ ಹೊಡಿತಾನೆ. ಇವಾಗ ನಮ್ಗೆ ಪಾಸ್ಟ್ ಅಲ್ಲಿ ಏನ್ ನಡ್ದೈತೆ ಅಂತ ನೋಡಿಸ್ತಾರ. ಈ ಕ್ಲೋನಿಂಗ್ ಪ್ರಾಜೆಕ್ಟ್ ನ ಕಂಡು ಹಿಡ್ದಿರೋದು ಮಾರ್ಷಲ್ಲೇ ಆಗಿರ್ತಾನೆ. ಅವನೊಬ್ಬ ಸೈಂಟಿಸ್ಟ್. ಈ ಕ್ಲೋನಿಂಗ್ ಪ್ರಾಜೆಕ್ಟ್ ಇಂದ ಒಂದು ವಿಚಿತ್ರವಾಗಿರೋ ಒಂದು ಘಟನೆ ನಡೆದಿರುತ್ತೆ. ಅದೇನಪ್ಪಾ ಅಂದ್ರೆ, ಆಲನ್ ಅನ್ನೋ ಒಬ್ಬ ವ್ಯಕ್ತಿ ಮಧ್ಯರಾತ್ರಿಯಲ್ಲಿ ನಡು ರಸ್ತೆಯಲ್ಲಿ ಸಿಕ್ಕಿರೋರ್ನ ಒಂದು ಪ್ಯಾಟರ್ನ್ ಹಿಡ್ಕೊಂಡು ಅವ್ರನ್ನ ಹತ್ಯೆ ಮಾಡ್ತಿರ್ತಾನೆ. ಪೊಲೀಸರು ಈ ಹತ್ಯೆ ಮಾಡ್ತಿರೋದು ಯಾರು ಅಂತ ಕಂಡು ಹಿಡಿದು ಆಲನ್ ಮನೆಗೆ ಬರ್ತಾರೆ. ಪೊಲೀಸರು ಅಲ್ಲಿಗೆ ಬಂದಾಗ ಆಲನ್ ರೂಪದಲ್ಲಿ ಇಬ್ಬರು ವ್ಯಕ್ತಿಗಳು ಇರ್ತಾರೆ. ಪೊಲೀಸ್ ಅವರಿಗೆ ಅರ್ಥ ಆಗೋದಿಲ್ಲ ಯಾರ್ ರಿಯಲ್ಲು ಯಾರ್ ರೀಲು ಅಂತ. ಪೊಲೀಸರು ಇಬ್ಬರನ್ನ ಅರೆಸ್ಟ್ ಮಾಡಿ ಜೈಲಲ್ಲಿ ಹಾಕ್ತಾರೆ. ಆದ್ರೆ ನೆಕ್ಸ್ಟ್ ಡೇ ರಾತ್ರಿನೇ ಇವರಿಬ್ರು ಹೇಗೆ ಹತ್ಯೆ ಮಾಡ್ತಿರ್ತಾರ ಅದೇ ರೀತಿ ಇನ್ನೊಂದು ಹತ್ಯೆ ನಡೆದಿರುತ್ತೆ. ಇವಾಗ ನಮ್ಗೆ ಇನ್ನೊಂದು ಟ್ವಿಸ್ಟ್ ರಿವೀಲ್ ಆಗುತ್ತೆ. ಆಲನ್ ಕೂಡ ಮಾರ್ಷಲ್ ಕ್ಲೋನಿಂಗ್ ಪ್ರಾಜೆಕ್ಟ್ ಅಲ್ಲಿ ಒಬ್ಬ ಸೈಂಟಿಸ್ಟ್ ಆಗಿರ್ತಾನೆ. ಆ ಕ್ಲೋನಿಂಗ್ ಪ್ರಾಜೆಕ್ಟ್ ನ ಉಪಯೋಗ ಮಾಡ್ಕೊಂಡು ಈ ಸೈಂಟಿಸ್ಟ್ ಅವನ ಬಾಡಿ ತರ ಇನ್ನೊಂದು ಎರಡು ಬಾಡಿಗಳನ್ನ ಕ್ರಿಯೇಟ್ ಮಾಡಿರ್ತಾನೆ. ಲಾಸ್ಟ್ ಗೆ ಪೊಲೀಸರು ರಿಯಲ್ ವ್ಯಕ್ತಿ ಆಗಿರೋ ಹಾಲನ್ನ ಹಿಡ್ಕೊಂಡು ಮೂವರ್ನ ಜೈಲಲ್ಲಿ ಇಡ್ತಾರೆ. ಈ ಕ್ಲೋನಿಂಗ್ ಪ್ರಾಜೆಕ್ಟ್ ಇಂದ ತುಂಬಾ ತೊಂದರೆಗಳು ಉಂಟಾಗೋ ಚಾನ್ಸಸ್ ಜಾಸ್ತಿ ಇರ್ತವೆ ಅಂತ ಗವರ್ನಮೆಂಟ್ ಈ ಕ್ಲೋನಿಂಗ್ ಪ್ರಾಜೆಕ್ಟ್ ನ ಭೂಮಿಯಲ್ಲಿ ಬ್ಯಾನ್ ಮಾಡಿರುತ್ತೆ. ಅದಕ್ಕೆ ಮಾರ್ಷಲ್, ನೀವು ಭೂಮಿಯಲ್ಲಿ ಮಾತ್ರನೇ ತಾನೇ ಕ್ಲೋನಿಂಗ್ ಪ್ರಾಜೆಕ್ಟ್ ನ ಬ್ಯಾನ್ ಮಾಡಿರೋದು, ನಾನು ನೆಕ್ಸ್ಟ್ ಒಂದು ಗ್ರಹನ ಹುಡ್ಕೋದಕ್ಕೆ ಹೋಗ್ತಿದ್ದೀನಿ, ಆ ಗ್ರಹದಲ್ಲಿ ಈ ಕ್ಲೋನಿಂಗ್ ಪ್ರಾಜೆಕ್ಟ್ ನ ಉಪಯೋಗ ಮಾಡ್ಕೊಂತೀನಿ, ನಿಮ್ಗೆ ಒಂದು ಪ್ರಾಮಿಸ್ ಮಾಡ್ತಾ ಇದ್ದೀನಿ. ಈ ಕ್ಲೋನಿಂಗ್ ಪ್ರಾಜೆಕ್ಟ್ ಇಂದ ಒಬ್ಬ ವ್ಯಕ್ತಿನ ಇಬ್ಬರು ವ್ಯಕ್ತಿಗಳಾಗಿ ಒಂದೇ ಸತಿ ಕನ್ವರ್ಟ್ ಮಾಡಿದಾಗ ಮಾತ್ರ ಪ್ರಾಬ್ಲಮ್ ಉಂಟಾಗುತ್ತೆ. ಅದಕ್ಕೆ ಕ್ಲೋನಿಂಗ್ ಮಾಡಿರೋ ಒಬ್ಬ ವ್ಯಕ್ತಿ ಸತ್ತೋದ್ಮೇಲೆ ಆಫ್ಟರ್ ಟ್ವೆಂಟಿ ಫೋರ್ ಅವರ್ಸ್ ಆದ್ಮೇಲೆ ಮಾತ್ರ ಇನ್ನೊಂದು ಕ್ಲೋನಿಂಗ್ ನ ಕ್ರಿಯೇಟ್ ಮಾಡ್ತೀವಿ. ಇದರಿಂದ ನಮ್ಗೆ ನಿಮ್ಗೆ ಏನು ಪ್ರಾಬ್ಲಮ್ ಇರೋದಿಲ್ಲ. ಬೈ ಮಿಸ್ ಆಗಿ ನಾನು ಏನಾದ್ರೂ ಎರಡು ಕ್ಲೋನಿಂಗ್ಸ್ ನ ಒಂದೇ ಸತಿ ಕ್ರಿಯೇಟ್ ಮಾಡಿದ್ರೆ ಅದಕ್ಕೆ ಪನಿಷ್ಮೆಂಟ್ ಹಾಕಿ ಕ್ರಿಯೇಟ್ ಮಾಡಿರೋ ಎರಡು ಕ್ಲೋನಿಂಗ್ಸ್ ನ ಸಾಯಿಸ್ಬಿಟ್ಟು ಈ ಕ್ಲೋನಿಂಗ್ ಪ್ರಾಜೆಕ್ಟ್ ನ ನಾನು ನಾಶ ಮಾಡಾಕ್ತೀನಿ ಅಂತ ಅಗ್ರಿಮೆಂಟ್ ಮಾಡ್ಕೊಂತಾನೆ. ಇವಾಗ ಮತ್ತೆ ಸೀನು ಪ್ರೆಸೆಂಟ್ ಅಲ್ಲಿ ಓಪನ್ ಆಗುತ್ತೆ. ಮಿಕ್ಕಿ ಏಯ್ಟೀನ್ ಸೆವೆಂಟೀನ್ ನ ಹತ್ಯೆ ಮಾಡ್ಬೇಕು ಅಂತ ಬರ್ನಲ್ ಹತ್ರಕ್ಕೆ ಎತ್ಕೊಂಡ್ ಬಂದಿರ್ತಾನೆ. ಮಿಕ್ಕಿ ಏಯ್ಟೀನ್ ಸ್ವಲ್ಪ ರಗಡ್ ವ್ಯಕ್ತಿ, ಸ್ವಲ್ಪ ರೂಡ್ ಆಗಿ ಬಿಹೇವ್ ಮಾಡ್ತಿರ್ತಾನೆ. ಮಿಕ್ಕಿ ಸೆವೆಂಟೀನ್ ಗೆ ಎಚ್ಚರಿಕೆ ಆಗುತ್ತೆ. ಅದೇ ಟೈಮ್ಗೆ ಮಿಕ್ಕಿ ಏಯ್ಟೀನ್ ಅವನ ಹತ್ರಕ್ಕೆ ಬಂದಾಗ ಮಿಕ್ಕಿ ಏಯ್ಟೀನ್ ನ ಸೆವೆಂಟೀನ್ ಹೊಡೆದು ಬಿಟ್ಟು ಮಿಕ್ಕಿ ಏಯ್ಟೀನ್ ನ ಸಾಯಿಸ್ಬಿಡ್ಬೇಕು ಅಂತ ನೋಡ್ತಾನೆ. ಆದ್ರೆ ಮಿಕ್ಕಿ ಸೆವೆಂಟೀನ್ ಸ್ವಲ್ಪ ಮೃದು ಸ್ವಭಾವ ಆಗಿರೋದ್ರಿಂದ ಅವನನ್ನ ಹತ್ಯೆ ಮಾಡೋದಕ್ಕೆ ಇವನ ಕೈಯಲ್ಲಿ ಆಗ್ಲಿಲ್ಲ. ಮಿಕ್ಕಿ ಏಯ್ಟೀನ್ ಸೆವೆಂಟೀನ್ಗೆ ನೀನು ಎಷ್ಟೋ ಸತಿ ಸತ್ತೋಗ್ಬಿಟ್ಟಿದ್ಯಾ, ಇವಾಗ ಯಾಕೋ ಸಾಯೋದಕ್ಕೆ ಈ ಕಾಟ ಕೊಡ್ತಿದ್ಯಾ ಅಂತ ಕೇಳ್ತಾನೆ. ಲೇ ಮೊದ್ಲಾಗಿದ್ದಿದ್ರೆ ಮತ್ತೆ ನಾನೇ ರಿಟರ್ನ್ ಬರ್ತಿದ್ದೆ, ಅವಾಗ ನನಗೆ ಏನೂ ಅನ್ಸ್ತಿರ್ಲಿಲ್ಲ. ಆದ್ರೆ ಇವಾಗ ನಾನ್ ಸತ್ತೋಗ್ಬಿಟ್ರೆ ನೀನ್ ಮೊದ್ಲೇ ಇದೀಯಾ, ನಾನ್ ಮತ್ತೆ ಬರ್ತೀನೋ ಇಲ್ಲೋ ಅಂತ ಡೌಟು ಅಂತ ಬಾಧೆ ಪಡ್ತಾನೆ. ಸರಿಯಾಗಿ ಅದೇ ಟೈಮ್ಗೆ ಆ ಪ್ಲೇಸ್ಗೆ ನಮ್ಮ ಹೀರೋ ಫ್ರೆಂಡ್ ಆಗಿರೋ ಟೀಮನ್ನು ಕೂಡ ಅಲ್ಲಿಗೆ ಬರ್ತಾನೆ. ಇವರಿಬ್ರು ಅವನನ್ನ ನೋಡಿ ಒಂದತ್ರ ಹೋಗಿ ಬಚ್ಚಿಕೊಂತಾರೆ. ಯಾಕಂದ್ರೆ ಎರಡು ಕ್ಲೋನಿಂಗ್ಸ್ ಇನ್ನ ಬದುಕಿದಾವೆ ಅಂತ ಮಾರ್ಷಲ್ಗೆ ಏನಾದ್ರೂ ಗೊತ್ತಾಗ್ಬಿಟ್ರೆ ಇಬ್ಬರನ್ನು ಸಾಯಿಸ್ಬಿಟ್ಟು ನಮ್ಮ ಮೆಮೊರಿನ ನಾಶ ಮಾಡಾಕ್ತಾನೆ ಅಂತ. ಮಿಕ್ಕಿ ಏಯ್ಟೀನ್ ಟೀಮುನ ನೋಡಿ ತುಂಬಾ ಕೋಪ ಪಡ್ತಿರ್ತಾನೆ. ಯಾಕೋ ಅವನ್ ಮೇಲೆ ಅಷ್ಟೊಂದು ಕೋಪದಿಂದ ಇದೆಯಾ ಅಂತ ಮಿಕ್ಕಿ ಸೆವೆಂಟೀನ್ ಕೇಳಿದಾಗ, ನೀವಿಬ್ರು ಒಂದೇ ಸತಿ ಹೋಟೆಲ್ ನ ಸ್ಟಾರ್ಟ್ ಮಾಡಿದ್ರೆ ಅದು ಲಾಸ್ ಆಯ್ತು, ಅದರಿಂದ ತಪ್ಸ್ಕೊಳ್ಳೋದಕ್ಕಂತ ಈ ಗ್ರಹಕ್ಕೆ ಬಂದಿದ್ರ, ನಿನಗ್ ಮಾತ್ರ ಈ ಕಪ್ಪೆ ಜಾಬ್ ಕೊಟ್ಟು ಅವನು ಒಂದು ಒಳ್ಳೆ ಜಾಬ್ ಅಲ್ಲಿ ಸೆಟ್ಲ್ ಆಗಿ ಹೋಗ್ಬಿಟ್ಟಿದ್ದಾನೆ ಅಂತ ಮಿಕ್ಕಿ ಏಯ್ಟೀನ್ ಟೀಮು ಮೇಲೆ ಅಟ್ಯಾಕ್ ಮಾಡಿ ಅವನನ್ನ ಸಾಯಿಸ್ಬಿಡ್ಬೇಕು ಅಂತ ಆ ಬರ್ನಲ್ಗೆ ಹಾಕ್ತಿರ್ತಾನೆ. ಸರಿಯಾಗಿ ಅದೇ ಟೈಮ್ಗೆ ಅವ್ರಿರೋ ಒಂದು ಪ್ಲೇಸ್ ಹತ್ರಕ್ಕೆ ಕಿಯಾ ಹಾಗೆ ಆ ಸ್ಪೇಸ್ ಶಿಪ್ ಜನರಲ್ ಅಲ್ಲಿಗೆ ಬರ್ತಾ ಇರೋದನ್ನ ಮಿಕ್ಕಿ ಏಯ್ಟೀನ್ ನೋಡ್ಬಿಟ್ಟು ಟೀಮುನ ಕಾಪಾಡಿ ಆಚೆಗಡೆಗೆ ತೆಗೆದು, ನಾನು ಇವಾಗ ನಿನ್ ಮೇಲೆ ಅಟ್ಯಾಕ್ ಮಾಡಿರೋದು ಅವ್ರಿಗೇನಾದ್ರೂ ಹೇಳಿದ್ರೆ ನಿನ್ನ ಸಾಯಿಸ್ಬಿಡ್ತೀನಿ ಅಂತ ಬೆದರಿಕೆ ಹಾಕ್ತಾನೆ. ಕಿಯಾ ಅಲ್ಲಿಗೆ ಬಂದು ಮಿಕ್ಕಿ ಏಯ್ಟೀನ್ ನೀನ್ ಏನ್ ಮಾಡ್ತಿದೀಯ ಇಲ್ಲಿ ಅಂತ ಕೇಳ್ತಾಳೆ. ಮಿಕ್ಕಿ ಏಯ್ಟೀನ್ ಒಂದು ನಾಟಕನ ಶುರು ಮಾಡ್ತಾನೆ. ಟೀಮು ಇಲ್ಲಿ ಬೈ ಮಿಸ್ ಆಗಿ ಕೆಳಗಡೆಗೆ ಬಿದ್ದು ಸತ್ತೋಗ್ಬಿಡ್ತಿದ್ದ, ನಾನೇ ಕಾಪಾಡಿದ್ದು ಅಂತ ಹೇಳ್ತಾನೆ. ಹಾಗೆ ಕಿಯಾ ಮಿಕ್ಕಿ ಏಯ್ಟೀನ್ ಜೊತೆ ಸೇರ್ಕೊಂಡು ರೂಮ್ಗೆ ಹೋಗೋದನ್ನ ಮಿಕ್ಕಿ ಸೆವೆಂಟೀನ್ ಬಚ್ಚಿಕೊಂಡು ನೋಡ್ತಿರ್ತಾನೆ. ಇವನ್ಗೊಂದ್ ಕಡೆ ಬಾಧೆ, ಅದು ನನ್ ಗರ್ಲ್ ಫ್ರೆಂಡು ಅಂತ. ಇವನು ನಿಧಾನವಾಗಿ ಅವ್ರನ್ನ ಫಾಲೋ ಮಾಡ್ಕೊಂಡು ಹೋಗೋಣ ಅಂತ ಅನ್ಕೊಂತಾನೆ. ಅದೇ ಟೈಮ್ಗೆ ಮಾರ್ಷಲ್ಗೆ ಸಂಬಂಧಪಟ್ಟ ವ್ಯಕ್ತಿಗಳು ಮಿಕ್ಕಿ ಹತ್ರಕ್ಕೆ ಬಂದ್ಬಿಟ್ಟು, ಇವತ್ತು ಡಿನ್ನರ್ ನೀವು ಮಾರ್ಷಲ್ ಜೊತೆ ಸೇರ್ಕೊಂಡು ತಿನ್ನೋದಕ್ಕೆ ಅವಕಾಶ ಬಂದೈತೆ ಅಂತ ಮಾರ್ಷಲ್ ಹತ್ರಕ್ಕೆ ಕರ್ಕೊಂಡು ಹೋಗ್ತಾರೆ. ಮಿಕ್ಕಿ ವೆರೈಟೀಸ್ ಆಫ್ ಫುಡ್ ತಿಂದು ತುಂಬಾನೇ ದಿನಗಳಾಗೋಗ್ಬಿಟ್ಟಿರುತ್ತೆ. ಅಲ್ಲಿ ಅವನಿಗೆ ಸಿಕ್ಕಿರೋ ನಾನ್ ವೆಜ್ ನ ಬಕಾಸುರನ್ ಟೈಪ್ ಅಲ್ಲಿ ತಿಂತಾನೆ. ಮಾರ್ಷಲ್ ಹಾಗೆ ಅವನ ಹೆಂಡತಿ ಮಿಕ್ಕಿನ ಸ್ವಲ್ಪ ವಿಯರ್ಡ್ ಆಗಿ ನೋಡ್ತಿರ್ತಾರೆ. ಮಿಕ್ಕಿ ಪಕ್ಕದಲ್ಲಿ ಒಂದು ಹುಡುಗಿ ಕುತ್ಕೊಂಡಿರ್ತಾಳೆ. ಆ ಹುಡುಗಿ ಹೆಸರು ನಟಾಶಾ ಅಂತ. ಮಿಕ್ಕಿ ಸತ್ತೋದಾಗ ಅವನನ್ನ ಕ್ಲೋನಿಂಗ್ ಮಾಡೋದು ನಟಾಶಾನೇ. ಇನ್ನೊಂದು ಕಡೆ ಮಿಕ್ಕಿ ನಾನ್ ವೆಜ್ ನ ತಿಂತಿರುವಾಗ ಇದ್ದಕ್ಕಿದ್ದಂಗೆ ವಾಮಿಟ್ಸ್ ಆಗೋಗ್ಬಿಡ್ತವೆ. ಅವನಿಗೆ ಹೊಟ್ಟೆ ನೋವು ಸ್ಟಾರ್ಟ್ ಆಗುತ್ತೆ. ಇವಾಗ ನಮ್ಗೆ ನಿಜ ಗೊತ್ತಾಗುತ್ತೆ ಮಿಕ್ಕಿನ ಇದ್ದಕ್ಕಿದ್ದಂಗೆ ಮಾರ್ಷಲ್ ಊಟ ತಿನ್ನೋದಕ್ಕೆ ಯಾಕೆ ಕರ್ದ ಅಂತ. ಆಕ್ಚುಲಿ ಹೇಳ್ಬೇಕಂದ್ರೆ ಈ ಶಿಪ್ಪಲ್ಲಿ ಹಾಕೊಂಡ್ ಬಂದಿರೋ ಊಟ ಖಾಲಿ ಆಗೋಗ್ತಾ ಬಂದಿರುತ್ತೆ. ಇವ್ರಿಗೆ ತಿನ್ನೋದಕ್ಕೆ ಫುಡ್ ಬೇಕೇ ಬೇಕಲ್ವಾ, ಅದಕ್ಕೆ ಅಲ್ಲಿರೋ ಸೈಂಟಿಸ್ಟ್ಗಳು ಮೆಡಿಸಿನ್ಸ್ ನ ಯೂಸ್ ಮಾಡ್ಕೊಂಡು ಚಿಕನ್ ನ ರೆಡಿ ಮಾಡಿರ್ತಾರೆ. ಆ ಮೀಟ್ ನ ಮೊದಲು ಮಿಕ್ಕಿ ಮೇಲೆ ಪ್ರಯೋಗ ಮಾಡೋಣ, ಮತ್ತೆ ನಾವು ತಿನ್ನೋದಕ್ಕೆ ಏನೇನ್ ಪ್ರಿಕಾಷನ್ಸ್ ತಗೋಬೇಕು ಅವುಗಳನ್ನ ತಗೊಳ್ಳೋಣ ಅಂತ ಮಿಕ್ಕಿನ ಇಲ್ಲಿಗೆ ಕರ್ಸಿರ್ತಾನೆ. ಮಿಕ್ಕಿ ಹೊಟ್ಟೆ ನೋವಿಗೆ ಅಲ್ಲಿರೋ ಸೈಂಟಿಸ್ಟ್ಗಳು ಬೇಕಾಗಿರೋ ಮೆಡಿಸಿನ್ ಕೊಡ್ತಾರ. ಆದ್ರೆ ಆ ಮೆಡಿಸಿನ್ ತಗೊಂಡ್ರು ಅವನ್ಗೆ ಹೊಟ್ಟೆ ನೋವು ಅನ್ನೋದು ಸ್ಟಾಪ್ ಆಗೋದಿಲ್ಲ. ಇದನ್ನ ನೋಡ್ತಾ ಇರೋ ಮಾರ್ಷಲ್ಗೆ ತುಂಬಾ ಕೋಪ ಬಂದು ಇವ್ನ್ ಸತ್ತೋದ್ರೂ ಇನ್ನೊಬ್ಬನ ಬರ್ತಾನೆ ತಾನೆ ಅಂತ ಅವನ ಹತ್ರ ಇರೋ ಒಂದು ಗನ್ನ ಎತ್ತಿ ಇವನ ತಲೆಗೆ ಇಡ್ತಾನೆ. ಮಿಕ್ಕಿ ಅದೇ ಟೈಮ್ಗೆ ನನ್ನ ಹೊಟ್ಟೆ ನೋವು ಸ್ಟಾಪ್ ಆಗೋಗ್ಬಿಡ್ತು, ನನ್ಗೇನು ಆಗ್ತಿಲ್ಲ ಅಂತ ನಾಟಕ ಆಡೋದಕ್ಕೆ ಶುರು ಮಾಡ್ತಾನೆ. ಯಾಕಂದ್ರೆ ಇವಾಗ ಅವನೇನಾದ್ರೂ ಸತ್ತೋಗ್ಬಿಟ್ರೆ ಮಿಕ್ಕಿ ಏಯ್ಟೀನ್ ಇನ್ನ ಬದುಕೆ ಇರ್ತಾನೆ, ಇವನ್ ಮತ್ತೆ ಬರ್ತಾನೋ ಇಲ್ಲೋ ಅಂತ ಇವನ್ಗೆ ಡೌಟ್. ಅದಕ್ಕೆ ನಂತರ ನಟಾಶಾ ಮಿಕ್ಕಿ ಸೆವೆಂಟೀನ್ ನ ಕರ್ಕೊಂಡು ಒಂದು ರೂಮ್ ಒಳಗಡೆಗೆ ಹೋಗ್ತಾಳೆ. ನಟಾಶಾಗೂ ಕೂಡ ಮಿಕ್ಕಿ ಅಂದ್ರೆ ಇಷ್ಟ ಇರುತ್ತೆ. ಅವರಿಬ್ರು ಒಂದಾಗ್ಬೇಕು ಅಂತ ಅನ್ಕೊಂತಾಳೆ ಆ ಹುಡುಗಿ. ಆದ್ರೆ ಮಿಕ್ಕಿ ಮಾತ್ರ ನನ್ನ ಗರ್ಲ್ ಫ್ರೆಂಡ್ಗೆ ಮೋಸ ಮಾಡೋದಕ್ಕಾಗಲ್ಲ ಅಂತ ಅವನು ರೂಮ್ ಹತ್ರಕ್ಕೆ ಬರ್ತಾನೆ. ಅಲ್ಲಿ ಕಿಯಾ ಮಿಕ್ಕಿ ಸೆವೆಂಟೀನ್ ನ ನೋಡ್ಬಿಟ್ಟು ಅಚ್ಚರಿಯ ಪಟ್ಟು ನನಗೆ ಮಿಕ್ಕಿ ಏಯ್ಟೀನು ಬೇಕು, ಮಿಕ್ಕಿ ಸೆವೆಂಟೀನು ಬೇಕು ಅಂತ ಮಾತಾಡ್ತಿರ್ತಾಳೆ. ಮಿಕ್ಕಿ ಸೆವೆಂಟೀನ್ಗೆ ಏನು ಅರ್ಥ ಆಗೋದಿಲ್ಲ. ಆವಾಗ ಮಿಕ್ಕಿ ಏಯ್ಟೀನ್ ನ ಕೇಳ್ತಾನೆ, ಏನ್ ಮಾಡ್ದೋ ಈ ಹುಡ್ಗಿಗೆ ಅಂತ. ಅಲ್ಲಿ ನೋಡ್ತಾ ಇದೆಯಲ್ಲ ಒಂದು ಇಂಜೆಕ್ಷನ್, ಅದನ್ನ ತಗೊಂಡಿರೋದ್ರಿಂದ ಈ ಹುಡ್ಗಿಗೆ ನಶೆ ತಲೆಗೆ ಹತ್ತೈತೆ, ಅದರಿಂದ ಹೀಗ್ ಮಾತಾಡ್ತಿದ್ದಾಳೆ ಅಂತ ಹೇಳ್ತಾನೆ. ಇವ್ರು ಮೂವರು ಹೀಗೆ ಮಾತಾಡ್ತಿರುವಾಗ ಆ ರೂಮ್ ಹತ್ರಕ್ಕೆ ನಟಾಶಾ ಬಂದ್ಬಿಡ್ತಾಳೆ. ಮಿಕ್ಕಿ ಎರಡು ಕ್ಲೋನಿಂಗ್ಸ್ ಇಲ್ಲೇ ಇರೋದನ್ನ ನೋಡ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾ ಇರುವಾಗ ಕಿಯಾ ನಟಾಶಾ ಹತ್ರಕ್ಕೆ ಬಂದು, ಇದು ಮಾರ್ಷಲ್ಗೆ ಹೇಳೋದಕ್ಕೆ ಹೋಗ್ಬೇಡ, ಯಾಕಂದ್ರೆ ಎರಡು ಕ್ಲೋನಿಂಗ್ಸ್ ಇನ್ನ ಬದುಕಿರೋದು ಮಾರ್ಷಲ್ಗೆ ಗೊತ್ತಾದ್ರೆ ಇವರಿಬ್ಬರನ್ನ ಸಾಯಿಸ್ಬಿಟ್ಟು ಮಿಕ್ಕಿ ಸೆವೆಂಟೀನ್ ಮೆಮೊರಿನೆಲ್ಲ ನಾಶ ಮಾಡಾಕ್ತಾನೆ ಅಂತ ಹೇಳ್ತಾಳೆ. ಈ ವಿಷಯನ ನಾನು ಮಾರ್ಷಲ್ಗೆ ಹೇಳೋದಿಲ್ಲ, ನನಗೆ ಮಿಕ್ಕಿ ಸೆವೆಂಟೀನ್ ಅಂದ್ರೆ ಇಷ್ಟ, ಸೆವೆಂಟೀನ್ ನ ಬಿಟ್ಕೊಡ್ಬಿಡು, ನೀನ್ ಮಿಕ್ಕಿ ಏಯ್ಟೀನ್ ನ ಹಿಡ್ಕೊ ಅಂತ ಹೇಳ್ತಾಳೆ. ಚಾನ್ಸೇ ಇಲ್ಲ, ನನಗೆ ಇಬ್ರೂನು ಬೇಕು, ಇಬ್ರನ್ನು ನಾನು ಬಿಟ್ಕೊಡೋದಕ್ಕಾಗಲ್ಲ ಅಂತ ಕಿಯಾನು ಹಾಗೆ ನಟಾಶಾ ಇವರಿಬ್ರು ಮಾತಾಡ್ತಿರುವಾಗ ಇನ್ನೊಂದು ಕಡೆ ಇವರಿಬ್ರು ಕುತ್ಕೊಂಡಿರೋ ಒಂದು ರೂಮ್ ಅಲ್ಲಿ ಸ್ಕ್ರೀನ್ ಅಲ್ಲಿ ಮಾರ್ಷಲ್ ಮಾತಾಡ್ತಿರ್ತಾನೆ. ಮಾರ್ಷಲ್ ಆ ಗ್ರಹದಿಂದ ಒಂದು ಸ್ಟೋನ್ ನ ಈ ಶಿಪ್ ಒಳಗಡೆಗೆ ಎತ್ಕೊಂಡ್ ಬಂದಿರ್ತಾನೆ. ಈ ಸ್ಟೋನ್ ಮೇಲೆ ನಮ್ಮ ನೇಮ್ಸ್ ನ ಮೆನ್ಷನ್ ಮಾಡ್ಬೇಕು, ಯಾಕಂದ್ರೆ ಇನ್ಮೇಲೆ ಈ ಗ್ರಹ ನಮ್ದು, ಭೂವಾಸಿಗರ್ದು ಅಂತ ಮಾತಾಡ್ತಿರ್ತಾನೆ. ಇವನ್ ಈಗ ಮಾತಾಡ್ತಾ ಇರೋದನ್ನ ನೋಡಿ ಮಿಕ್ಕಿ ಏಯ್ಟೀನ್ಗೆ ತುಂಬಾ ಕೋಪ ಬರುತ್ತೆ. ಯಾಕಂದ್ರೆ ಮಿಕ್ಕಿ ಸೆವೆಂಟೀನ್ ಇಷ್ಟು ಸತಿ ಬದುಕಿ ಸಾಯೋದಕ್ಕೆ ಕಾರಣ ಇವನೇ ಅಂತ. ಮಿಕ್ಕಿ ಸೆವೆಂಟೀನ್ ಎಷ್ಟೇ ತಡೀತಾ ಇದ್ರು ಮಿಕ್ಕಿ ಏಯ್ಟೀನ್ ಇವನ್ನ ಸಾಯಿಸ್ಬಿಡ್ಬೇಕು ಅಂತ ಒಂದು ಗನ್ನ ಎತ್ಕೊಂಡು ಬರ್ತಾನೆ. ಮಿಕ್ಕಿ ಏಯ್ಟೀನ್ ಒಂದು ಗನ್ನ ಎತ್ಕೊಂಡು ಮಾರ್ಷಲ್ಗೆ ಗುರಿ ಇಡ್ತಿರೋ ಒಂದು ಟೈಮಲ್ಲಿ ಪಕ್ಕದಲ್ಲಿ ಇರೋ ಒಬ್ಬ ವ್ಯಕ್ತಿ ನೋಡ್ಬಿಟ್ಟು ಅದನ್ನ ತಡೆ ಹಿಡಿತಾನೆ. ಮಾರ್ಷಲ್ ಒಂದು ಸ್ಟೋನ್ ನ ಎತ್ಕೊಂಡ್ ಬಂದಿರ್ತಾನಲ್ವಾ, ಆ ಸ್ಟೋನ್ ಇಂದ ಒಂದು ಜೀವಿ ಆಚೆಗಡೆಗೆ ಬರುತ್ತೆ, ಅದೊಂದು ಚಿಕ್ಕ ಮಗು. ಅದೇ ಟೈಮ್ಗೆ ಮಿಕ್ಕಿ ಸೆವೆಂಟೀನ್ ಅಲ್ಲಿಗೆ ಬರೋದ್ರಿಂದ ಏನೋ ಸಿನಿಮಾ ನೋಡ್ತಾ ಇದೀಯಾ, ಆ ಜೀವಿನ ಹಿಡ್ಕೊಂಡು ನನಗೆ ಕೊಡು ಅಂತ ಹೇಳ್ತಾನೆ. ಮಿಕ್ಕಿ ಸೆವೆಂಟೀನ್ ಆ ಚಿಕ್ಕ ಜೀವಿನ ಹಿಡ್ಕೊಳ್ಳೋದಕ್ಕೆ ಹೋದಾಗ ಆ ಮಗು ಮಿಕ್ಕಿ ಸೆವೆಂಟೀನ್ ನ ಯಾವಾಗ್ಲೂ ನೋಡ್ದಂಗೆ ಎಕ್ಸ್ಪ್ರೆಷನ್ ಕೊಡ್ತಾ ಇರುತ್ತೆ. ಮಿಕ್ಕಿ ಸೆವೆಂಟೀನ್ ತುಂಬಾ ಕಷ್ಟಪಟ್ಟು ಆ ಜೀವಿನ ಹಿಡ್ಕೊಂತಾನೆ. ಇನ್ನೊಂದ್ ಕಡೆ ಮಿಕ್ಕಿ ಏಟೀನ್ ಮಾರ್ಷಲ್ ನ ಶೂಟ್ ಮಾಡೋದಕ್ಕೆ ಬಂದಿರ್ತಾನಲ್ವಾ, ಒಂದು ಬುಲೆಟ್ ನ ಶೂಟ್ ಮಾಡ್ತಾನೆ. ಆದ್ರೆ ಮಾರ್ಷಲ್ ಜಸ್ಟ್ ಮಿಸ್ ಅಲ್ಲಿ ತಪ್ಸ್ಕೊಂತಾನೆ. ಆ ಬುಲೆಟ್ ಹೋಗಿ ಅವನು ತಂದಿರೋ ಒಂದು ಸ್ಟೋನ್ ಮೇಲೆ ಬೀಳುತ್ತೆ. ಈವಾಗ ಮಾರ್ಷಲ್ಗೆ ಅರ್ಥ ಆಗುತ್ತೆ ಎರಡು ಕ್ಲೋನಿಂಗ್ಸ್ ಇದಾವೆ ಅಂತ. ಮಿಕ್ಕಿ ಸೆವೆಂಟೀನ್ ಹಾಗೆ ಏಟೀನ್ ಇಬ್ಬರನ್ನು ಬಂದಿಯಾಗಿ ಮಾಡ್ತಾನೆ. ಮಾರ್ಷಲ್ ಈ ಸ್ಟೋನ್ ಮೇಲೆ ನನ್ನ ನೇಮ್ಸ್ ನ ಮೆನ್ಷನ್ ಮಾಡ್ಬೇಕು ಅನ್ಕೊಂಡೆ, ಈ ನನ್ ಮಗ ಶೂಟ್ ಮಾಡ್ಬಿಟ್ನಲ್ಲಪ್ಪ ಅಂತ ನೋಡ್ತಿರುವಾಗ ಆ ಸ್ಟೋನ್ ಒಳಗಡೆಯಿಂದ ಇನ್ನೊಂದು ಜೀವಿ ಬಂದು ಮಾರ್ಷಲ್ ಮಖದ ಮೇಲೆ ಬೀಳುತ್ತೆ. ಮಾರ್ಷಲ್ ಈ ಜೀವಿ ನನ್ನನ್ನ ಏನ್ ಮಾಡುತ್ತೆ ಅಂತ ಭಯದಿಂದ ಅವನ ಮಖದಿಂದ ಕಿತ್ತು ಕೆಳಗಡೆಗೆ ಬಿಸಾಕ್ಬಿಡ್ತಾನೆ. ಹಾಗೆ ಅಲ್ಲಿರೋ ಸೋಲ್ಜರ್ಸ್ಗೆ ಆಜ್ಞೆ ಕೊಡ್ತಾನೆ, ಈ ಜೀವಿನ ಶೂಟ್ ಮಾಡಿ ಸಾಯಿಸ್ಬಿಡಿ ಅಂತ. ಅಲ್ಲಿರೋ ಹತ್ತು ಜನರು ಶೂಟ್ ಮಾಡೋದ್ರಿಂದ ಆ ಚಿಕ್ಕ ಜೀವಿ ಸತ್ತೋಗ್ಬಿಡುತ್ತೆ. ಇನ್ನೊಂದು ಜೀವಿನ ಹಿಡ್ಕೊಂಡಿರ್ತಾರಲ್ಲ, ಅದು ತುಂಬಾ ಜೋರಾಗಿ ಕಿರ್ಚಾಡ್ತಾ ಇರುತ್ತೆ. ತನ್ನ ಮಗು ಅಳ್ತಾ ಇರೋ ಒಂದು ಶಬ್ದನ ಗುಹೆಯಲ್ಲಿರೋ ಒಂದು ತಾಯಿ ಕೇಳಿಸ್ಕೊಂಡು ಆಚೆಗಡೆಗೆ ಬಂದು ಆ ಶಿಪ್ ಕಡೆನೆ ನೋಡ್ತಾ ಇರುತ್ತೆ. ಬೆಳಕಾಗೋತ್ತಷ್ಟಿಗೆ ಈ ವಿಚಿತ್ರ ಜೀವಿ ಅದರಾಗೆ ಈ ಗ್ರಹದಲ್ಲಿ ವಾಸ ಮಾಡ್ತಾರೋ ಎಲ್ಲಾ ಜೀವಿಗಳನ್ನ ಹಾಕೊಂಡು ತನ್ನ ಮಗುನ ಕಾಪಾಡ್ಕೋಬೇಕು ಅಂತ ಇವ್ರು ಹಾಕೊಂಡ್ ಬಂದಿರೋ ಒಂದು ಶಿಪ್ ನ ರೌಂಡ್ ಅಪ್ ಮಾಡಕ್ಕಿರ್ತವೆ. ಇನ್ನೊಂದು ಕಡೆ ಈ ಮಾರ್ಷಲ್ ಹೆಂಡತಿ ಈ ಚಿಕ್ಕ ಮಗುನ ಹಿಡ್ಕೊಂಡಿರ್ತಾರಲ್ವಾ, ಆ ಚಿಕ್ಕ ಮಗು ಬಾಲನ ಕಟ್ ಮಾಡಿ ಅದರಿಂದ ಜ್ಯೂಸ್ ನ ತಯಾರ್ ಮಾಡ್ತಾಳೆ. ಮಾರ್ಷಲ್ ವೈಫ್ಗೆ ಒಂದು ಫ್ಯಾಂಟಸಿ ಆಲೋಚನೆಗಳು ಬರ್ತಿರ್ತವೆ. ಅದಕ್ಕೆ ಆ ಚಿಕ್ಕ ಮಗು ಬಾಲ ಕಟ್ ಮಾಡಿ ಜ್ಯೂಸ್ ನ ತಯಾರ್ ಮಾಡ್ತಾಳೆ. ಮಾರ್ಷಲ್ ಮಿಕ್ಕಿ ಸೆವೆಂಟೀನ್ ಹಾಗೆ ಏಟೀನ್ ನ ಬಂದಿಯಾಗಿ ಮಾಡಿರ್ತಾನಲ್ವಾ, ಇವರನ್ನ ಆ ಬರ್ನಲ್ ಒಳಗಡೆಗೆ ಹಾಕಿ ಸಾಯಿಸ್ಬಿಡ್ಬೇಕು ಅಂತ ಆಲೋಚನೆ ಮಾಡ್ತಿರ್ತಾನೆ. ಅದಕ್ಕೆ ಕಿಯಾ, ಮಿಕ್ಕಿನ ನೀನು ಸಾಯಿಸ್ಬಾರ್ದು, ಯಾಕಂದ್ರೆ ನೀನೇನಾದ್ರೂ ಇವ್ರಿಬ್ರನ್ನ ಸಾಯಿಸ್ಬಿಟ್ರೆ ಆಚೆಗಡೆ ನಿನ್ನ ಶಿಪ್ನ ನಾಶ ಮಾಡ್ಬೇಕು ಅಂತ ನೋಡ್ತಾ ಇರೋ ಜೀವಿಗಳನ್ನ ಹೆದರ್ಸೋದಕ್ಕಾಗಲ್ಲ ಅಂತ ಹೇಳ್ತಾಳೆ. ನಾನು ಆ ಜೀವಿಗಳನ್ನ ನಾಶ ಮಾಡೋದಕ್ಕಾಗಲ್ವಾ, ನನ್ನ ಹತ್ರ ಆ ಕ್ರೂರ ಜೀವಿಗಳನ್ನ ಹತ್ಯೆ ಮಾಡೋದಕ್ಕೆ ಬೇಕಾಗಿರೋ ಎಲ್ಲ ಎಕ್ವಿಪ್ಮೆಂಟ್ಸ್ ಇದಾವೆ ಅಂತ ಹೇಳ್ತಾನೆ. ಅದು ಕ್ರೂರ ಜೀವಿಗಳಲ್ಲ ಮಾರ್ಷಲ್, ಅವು ಒಳ್ಳೆ ಜೀವಿಗಳು. ಗುನಿಯಲ್ಲಿ ಬಿದ್ದೋಗಿರೋ ಮಿಕ್ಕಿನ ಕಾಪಾಡಿ ಶಿಪ್ ಹತ್ರಕ್ಕೆ ತಂದು ಬಿಟ್ಟಿದ್ದಾವೆ. ಆ ಜೀವಿಗಳಿಗೆ ಬೇಕಾಗಿರೋದು ಅದರ ಮಗು, ಆ ಮಗುನ ಕೊಟ್ಬಿಡು ಅಂತ ಹೇಳ್ತಾಳೆ. ಆ ಮಾತನ್ನ ಕೇಳಿ ಮಾರ್ಷಲ್ಗೆ ತುಂಬಾ ಕೋಪ ಬಂದು ಆ ಜೀವಿಗೆ ದಾರ ಕಟ್ಟಿ ಆ ಬರ್ನಲ್ ಒಳಗಡೆಗೆ ಬಿಟ್ಟು ಆ ದಾರನ ಕಿಯ ಬಾಯಿಗೆ ಕೊಟ್ಟು ನೀನೇ ಕಾಪಾಡ್ಕೋ ಆ ಮಗುನ ಅಂತ ಹೇಳ್ತಾನೆ. ಇನ್ನು ಇವರಿಬ್ರನ್ನ ಹಾಕೊಂಡು ಪೂಜೆ ಮಾಡ್ತಿದ್ರೇನ್ರೋ, ಮಿಕ್ಕಿ ಸೆವೆಂಟೀನ್ ಹಾಗೆ ಏಟೀನ್ ಈ ಬರ್ನಲ್ಗೆ ಹಾಕಿ ಸಾಯಿಸ್ಬಿಡಿ ಅಂತ ಹೇಳ್ತಿರುವಾಗ ಮಾರ್ಷಲ್ ಹೆಂಡತಿ ಅಲ್ಲಿಗೆ ಬಂದು ಇವರಿಬ್ರನ್ನ ಅಷ್ಟೊಂದು ಈಸಿಯಾಗಿ ಸಾಯಿಸ್ಬೇಡ, ಆಚೆಗಡೆ ಇರೋ ಜೀವಿಗಳ ಬಾಲಗಳು ನನಗೆ ಬೇಕು, ಅದರಿಂದ ಜ್ಯೂಸ್ ಮಾಡ್ಕೋಬೇಕು ನಾನು. ಇವರಿಬ್ರಿಗೂ ಒಂದು ಚಾಲೆಂಜ್ ಕೊಡೋಣ, ಯಾರು ಫಸ್ಟ್ ಹಂಡ್ರೆಡ್ ಬಾಲಗಳನ್ನ ಕಟ್ ಮಾಡ್ಕೊಂಡು ಬಂದು ನನ್ಗೆ ಕೊಡ್ತಾರೋ ಅವ್ರಿಗೆ ಪ್ರಾಣ ಭಿಕ್ಷೆ ಕೊಡೋಣ, ಇನ್ನು ಮಿಕ್ಕಿರೋ ಇನ್ನೊಬ್ಬನನ್ನ ಬಾಂಬ್ ಇಟ್ಟು ಬ್ಲಾಸ್ಟ್ ಮಾಡೋಣ ಅಂತ ಮಿಕ್ಕಿ ಸೆವೆಂಟೀನ್ ಹಾಗೆ ಏಟೀನ್ ಇಬ್ರು ಕೈಗುನು ಬಾಂಬ್ನ ಅಟ್ಯಾಚ್ ಮಾಡಿ ಆಚೆಗಡೆಗೆ ಕಳಿಸ್ತಾರೆ. ಸರಿಯಾಗಿ ಅದೇ ಟೈಮ್ಗೆ ಒಬ್ಬ ಸೈಂಟಿಸ್ಟ್ ಅಲ್ಲಿಗೆ ಬಂದು, ಮಿಕ್ಕಿ ಈ ಟ್ರಾನ್ಸ್ಮೀಟರ್ ನ ಯೂಸ್ ಮಾಡು, ಇದರಿಂದ ನೀನ್ ಏನ್ ಮಾತಾಡ್ತಿದೀಯ ಅಂತ ಆ ಪ್ರಾಣಿಗೆ ಗೊತ್ತಾಗುತ್ತೆ, ಆ ಪ್ರಾಣಿ ಏನ್ ಮಾತಾಡ್ತೈತೆ ಅಂತ ನಿನ್ಗೆ ಗೊತ್ತಾಗುತ್ತೆ ಅಂತ ಹೇಳಿ ಕೊಡ್ತಾಳೆ. ಮಿಕ್ಕಿ ಸೆವೆಂಟೀನ್ ಹಾಗೆ ಏಟೀನ್ ಇಬ್ರುನು ಆ ಮಗು ತಾಯಿ ಹತ್ರ ಮಾತಾಡ್ಬೇಕು ಅಂತ ನಡ್ಕೊಂಡು ಹೋಗ್ತಿರ್ತಾರೆ. ಇದನ್ನೆಲ್ಲ ಕ್ಯಾಮರಾದಲ್ಲಿ ನೋಡ್ತಿರೋ ಮಾರ್ಷಲ್ ಹೆಂಡತಿಗೆ ಕೋಪ ಬರುತ್ತೆ. ನಾನು ಹೇಳಿರೋ ಕೆಲ್ಸ ಏನೋ, ಇವ್ರು ಮಾಡ್ತಿರೋದೇನೋ, ಇವ್ರನ್ನ ಬ್ಲಾಸ್ಟ್ ಮಾಡಕ್ಕೂ ಅಂತ ಗಂಡನ್ಗೆ ಹೇಳ್ತಾಳೆ. ಅದಕ್ಕೆ ಮಾರ್ಷಲ್ ಅವ್ರಿಬ್ರು ಏನ್ ಮಾಡ್ತಾರೆ ಅಂತ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ನೋಡೋಣ, ಮತ್ತೆ ಬ್ಲಾಸ್ಟ್ ಮಾಡೋಣ ಅಂತಾನೆ. ಮತ್ತೆ ಹಿತ್ ಕಡೆ ನೋಡ್ಕೊಂಡ್ರೆ ಮಿಕ್ಕಿ ಸೆವೆಂಟೀನ್ ಆಗಿ ಏಟೀನ್ ಹುಡುಕೊಂಡು ಅದ್ರ ತಾಯಿ ಹತ್ರಕ್ಕೆ ಹೋಗ್ತಾರೆ.
ಅದರ ತಾಯಿ ಇವರಿಬ್ರು ಬರ್ತಿರೋದನ್ನ ನೋಡ್ಬಿಟ್ಟು ಮಿಕ್ಕಿ ಅಂತ ಕರೆಯುತ್ತೆ. ಮಿಕ್ಕಿ ಅಚ್ಚರಿಯಿಂದ ನನ್ನ ಹೆಸರು ನಿನಗೆ ಗೊತ್ತು ಅಂತ ಕೇಳ್ತಾನೆ. ಅದೆಲ್ಲ ಸೀಕ್ರೆಟು, ನಿನಗೆ ಹೇಳೋದಕ್ಕಾಗಲ್ಲ ಅಂತ ಆ ತಾಯಿ ಹೇಳುತ್ತೆ. ಆ ಶಿಪ್ಪಲ್ಲಿ ಇದಾರಲ್ಲ ಅವರೆಲ್ಲರೂ ಕ್ರೂರ ವ್ಯಕ್ತಿಗಳು, ನಿಮ್ಮನ್ನ ಹತ್ಯೆ ಮಾಡ್ಬೇಕು ಅಂತ ನೋಡ್ತಿದಾರೆ, ಬೇಗ ನೀವು ಇಲ್ಲಿಂದ ನಿಮ್ಮ ಗುಹೆಗಳಿಗೆ ಹೊರಟೋಗ್ಬಿಡಿ ಅಂತ ಮಿಕ್ಕಿ ಆ ತಾಯಿಗೆ ಹೇಳ್ತಾನೆ. ಲೇ ಮಿಕ್ಕಿ, ನೀನ್ ಆ ಗುನಿಯಲ್ಲಿ ಬಿದ್ದಾಗ ನಾನು ಎಷ್ಟೋ ಕಷ್ಟಪಟ್ಟು ನಿನಗೇನು ತೊಂದರೆ ಕೊಡದಿರ ನಿನ್ನನ್ನ ಮತ್ತೆ ನಿನ್ನ ಶಿಪ್ ಹತ್ರಕ್ಕೆ ಬಿಟ್ಟೆ. ಆದ್ರೆ ನನ್ನ ಮಗು ನಿಮ್ಗೆ ಸಿಕ್ಕಾಗ ನೀವೇನ್ ಮಾಡಿದ್ದೀರಾ? ಒಂದು ಮಗುನ ನೀವು ಸಾಯಿಸ್ಬಿಟ್ಟಿದ್ದೀರಾ ಅಂತ ಕೇಳುತ್ತೆ. ಹೌದು, ಅವರು ತುಂಬಾ ಕ್ರೂರ ವ್ಯಕ್ತಿಗಳು, ಇನ್ನ ಒಂದು ಮಗು ಐತಲ್ಲ ಅದನ್ನ ನಾಶ ಮಾಡ್ಬೇಕು ಅಂತ ನೋಡ್ತಿದಾರೆ ಅಂತ ಮಿಕ್ಕಿ ಹೇಳ್ತಾನೆ. ಇದರಿಂದ ತಾಯಿಗೆ ತುಂಬಾ ಕೋಪ ಬಂತು. ನನ್ನ ಮಗುನ ನೀವೇನಾದ್ರೂ ಸಾಯಿಸ್ಬಿಟ್ರೆ, ನೀವೇನಾದ್ರೂ ನಿಮ್ಮಪ್ಪ ನಿಮ್ಮಮ್ಮನಿಗೆ ಹುಟ್ಟಿದ್ರೆ ಈ ಗ್ರಹನ ಬಿಟ್ಟು ಹೋಗ್ರೋ ನೋಡೋಣ ಅಂತ ಹೇಳುತ್ತೆ. ಬೇಕಾದ್ರೆ ಒಂದು ಸ್ಯಾಂಪಲ್ ತೋರಿಸ್ತೀನಿ ಅಂತ ಅಲ್ಲಿರೋ ಲಕ್ಷ ಜೀವಿಗಳು ಸೇರ್ಕೊಂಡು ಒಂದೇ ಸತಿ ವಿಚಿತ್ರವಾಗಿರೋ ಒಂದು ಶಬ್ದನ ಮಾಡ್ತವೆ. ಆ ಶಬ್ದನ ಕೇಳೋದಕ್ಕಾಗದೆ ಮಿಕ್ಕಿ ಅವನ ಕಿವಿಗಳನ್ನ ಮುಚ್ಕೊಂತಾನೆ. ಇದು ನಾವು ಜಸ್ಟ್ ಒನ್ ಪರ್ಸೆಂಟ್ ಮಾತ್ರ ಶಬ್ದ ಮಾಡಿದ್ದು, ನಾವು ಫಿಫ್ಟಿ ಪರ್ಸೆಂಟ್ ಶಬ್ದನ ಮಾಡಿದ್ರೆ ಸಾಕು ನಿಮ್ಮ ಬ್ರೈನ್ಗಳು ಪೀಸ್ ಪೀಸ್ ಆಗೋಗ್ಬಿಡ್ತವೆ ಅಂತ ಅದರ ತಾಯಿ ಹೇಳುತ್ತೆ. ಮಿಕ್ಕಿಗೆ ಇವುಗಳ ಶಕ್ತಿ ಗೊತ್ತಾಗಿ ಮಿಕ್ಕಿ ಆ ಶಿಪ್ಗೆ ಇರೋ ಕ್ಯಾಮೆರಾ ಕಡೆ ನೋಡ್ಕೊಂಡು ಸನ್ನೆಗಳ ಮೂಲಕ ನೀವೇನಾದ್ರೂ ಅದರ ಮಗುನ ವಾಪಸ್ ಕೊಡ್ಲಿಲ್ಲ ಅಂದ್ರೆ ನಮ್ಮನ್ನ ನಾಶ ಮಾಡ್ಬಿಡ್ತವೆ ಅಂತ ಹೇಳ್ತಾನೆ. ಅದನ್ನ ನೋಡಿ ಮಾರ್ಷಲ್ಗೆ ತುಂಬಾ ಕೋಪ ಬರುತ್ತೆ. ಇವುಗಳನ್ನ ನಾಶ ಮಾಡ್ಬಿಡ್ಬೇಕು ಅಂತ ಮೂರು ಟ್ಯಾಂಕರ್ಗಳನ್ನ ಹಾಕೊಂಡು ಆಚೆಗಡೆಗೆ ಹೋಗ್ತಾನೆ. ಇನ್ನೊಂದು ಕಡೆ ಕಿಯಾ ಈ ಮಾರ್ಷಲ್ ಹೆಂಡತಿ ಮೇಲೆ ಅಟ್ಯಾಕ್ ಮಾಡಿ ಆ ಮಗುನ ಕಾಪಾಡ್ಕೊಂತಾಳೆ. ಹಾಗೆ ಅಲ್ಲಿರೋ ಜನರಲ್ಲೂ ಮಾರ್ಷಲ್ ಹೆಂಡತಿನ ಬಂದಿಯಾಗಿ ಮಾಡ್ತಾನೆ. ಯಾಕಂದ್ರೆ ನೀನ್ ನೋಡಿದ್ರೆ ಆ ಜೀವಿಗಳು ವಾಸ ಮಾಡ್ತಾ ಇರೋ ಒಂದು ಗ್ರಹಕ್ಕೆ ಬಂದು ಆ ಜೀವಿಗಳ ಬಾಲನ ಕಟ್ ಮಾಡಿ ಜ್ಯೂಸ್ ಮಾಡ್ಕೋಬೇಕು ಅಂತ ಅನ್ಕೊಂತೀಯ. ಆ ಮಾರ್ಷಲ್ ಗನ್ ನೋಡಿದ್ರೆ ಆ ಜೀವಿಗಳನ್ನ ಹತ್ಯೆ ಮಾಡ್ಬೇಕು ಅಂತ ಅಂತಿದ್ದಾನೆ. ನೋಡ್ತಾ ಇದ್ರೆ ನೀವಿಬ್ರು ಸೇರ್ಕೊಂಡು ನಮ್ಮ ಗ್ರಹಕ್ಕೆ ಯುದ್ಧನ ತಂದ್ಕೊಡೋ ರೀತಿಯಲ್ಲಿ ಇದಿರ ಅಂತ ಬಂದಿಯಾಗಿ ಮಾಡ್ತಾನೆ. ಕಿಯಾ ಆ ಮಗುನ ಎತ್ಕೊಂಡು ಅದರ ತಾಯಿಗೆ ಕೊಡ್ಬೇಕು ಅಂತ ಆಚೆಗಡೆಗೆ ಬರ್ತಾಳೆ. ಇನ್ನೊಂದು ಕಡೆ ಮಾರ್ಷಲ್ ಇವ್ರ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಬರ್ತಿದ್ದಾನೆ ಅಂತ ಅದರ ತಾಯಿಗೆ ಗೊತ್ತಾಗೋಗ್ಬಿಡುತ್ತೆ. ಆ ಎಲ್ಲಾ ಜೀವಿಗಳು ಸೇರ್ಕೊಂಡು ಒಂದು ಬೆಟ್ಟ ನೋಡೋದಕ್ಕೆ ಹೇಗಿರುತ್ತೋ ಅದೇ ರೀತಿ ಅಲ್ಲಲ್ಲಲ್ಲಿ ಬೆಟ್ಟಗಳನ್ನ ಮಾಡ್ತಾರೆ. ಆ ಬೆಟ್ಟದಲ್ಲಿ ಅದರ ತಾಯಿನ ಬಚ್ಚಿಕ್ತವೆ. ಮಾರ್ಷಲ್ಗೆ ಅದರ ತಾಯಿ ಎಲ್ಲೈತೆ ಅಂತ ಗೊತ್ತಾಗೋದಿಲ್ಲ. ಇವಾಗ ಏನ್ ಮಾಡ್ಬೇಕು ಅಂತ ನೋಡ್ತಿರುವಾಗ ಮಿಕ್ಕಿ ಏಟೀನು ಇವನ್ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಇವನ್ನ ಸಾಯಿಸ್ಬಿಡೋಣ ಅಂತ ಬರ್ತಾನೆ. ಇವರಿಬ್ರು ಆ ಟ್ಯಾಂಕರ್ ಮೇಲೆ ಫೈಟಿಂಗ್ ಮಾಡ್ಕೊಂತಿರುವಾಗ ಇನ್ನೊಂದು ಕಡೆ ಕಿಯಾ ಅದರ ಮಗುನ ಎತ್ಕೊಂಡ್ ಬಂದು ತಾಯಿಗೆ ಕೊಡ್ತಾಳೆ. ಇದು ನನಗೆ ಸಾಕಾಗಲ್ಲ, ಯಾಕಂದ್ರೆ ನನ್ನ ಮಗುನ ನೀವು ಸಾಯ್ಸಾಕ್ಬಿಟ್ಟಿದ್ದೀರಾ, ನನಗೆ ನಿಮ್ಮಲ್ಲಿ ಒಂದು ಪ್ರಾಣ ಬೇಕು, ಪ್ರಾಣಕ್ಕೆ ಪ್ರಾಣ ತ್ಯಾಗ ಬೇಕು ಅಂತ ಕೇಳ್ತಾಳೆ. ಇನ್ನೊಂದು ಕಡೆ ಮಿಕ್ಕಿ ಏಟೀನ್ ಮಾರ್ಷಲ್ ನ ಹೊಡಿತಿರುವಾಗ ಮಾರ್ಷಲ್ ಮಿಕ್ಕಿ ಏಟೀನ್ಗೆ ಒಂದು ಆಫರ್ ಕೊಡ್ತಾನೆ. ನಾವಿಬ್ರು ಒಂದಾಗೋಗ್ಬಿಡೋಣ, ನಿನ್ನ ಕೈಯಲ್ಲಿರೋ ಈ ಬಾಂಬ್ ನ ಸಹಾಯದಿಂದ ಮಿಕ್ಕಿ ಸೆವೆಂಟೀನ್ ನ ಬ್ಲಾಸ್ಟ್ ಮಾಡಾಕ್ಬಿಟ್ಟು ಮಿಕ್ಕಿ ಏಟೀನ್ ಆಗಿ ಈ ಗ್ರಹದಲ್ಲಿ ನೀನು ಸಂತೋಷವಾಗಿ ಜೀವನ ಮಾಡ್ಬೋದು, ಇನ್ಮೇಲೆ ನಿನ್ನನ್ನ ಕ್ಲೋನಿಂಗ್ ಮಾಡಲ್ಲ ಅಂತ ಹೇಳ್ತಾನೆ. ಮಿಕ್ಕಿ ಏಟೀನ್ಗೆ ಅದೇನ್ ಬುದ್ಧಿ ಬಂತೋ ಗೊತ್ತಿಲ್ಲ, ಮಿಕ್ಕಿ ಸೆವೆಂಟೀನ್ ಇರ್ಲಿ ಅಂತ ಅವನ ಕೈಗೆ ಹಾಕಿರೋ ಒಂದು ಬಾಂಬ್ ಬಟನ್ ನ ಕ್ಲಿಕ್ ಮಾಡಿ ಬಾಂಬ್ ನ ಬ್ಲಾಸ್ಟ್ ಮಾಡಕ್ ಬಿಡ್ತಾನೆ. ಈ ಬ್ಲಾಸ್ಟ್ ಅಲ್ಲಿ ಮಿಕ್ಕಿ ಏಟೀನು ಹಾಗೆ ಮಾರ್ಷಲ್ ಇಬ್ರು ಸತ್ತೋಗ್ಬಿಡ್ತಾರೆ. ಇದನ್ನ ನೋಡಿ ಆ ತಾಯಿ ಇಬ್ಬರು ವ್ಯಕ್ತಿಗಳು ಸತ್ತೋಗ್ಬಿಟ್ಟಿದ್ದಾರೆ, ನನಗೆ ಸಾಕು, ಈ ಯುದ್ಧ ಇಲ್ಲಿಗೆ ನಿಲ್ಲಿಸ್ತೀನಿ ಅಂತ ತನ್ನ ಗುಂಪನ್ನ ಹಾಕೊಂಡು ಹಿಂದಕ್ಕೆ ಹೊರಟೋಗ್ಬಿಡ್ತಾಳೆ. ಮಿಕ್ಕಿ ಏಟೀನು ಸತ್ತೋಗಿರೋದಕ್ಕೆ ಕಿಯಾ ತುಂಬಾ ಬಾಧೆ ಪಡ್ತಾಳೆ. movie ಎಂಡಿಂಗ್ ಅಲ್ಲಿ ಈ ಗ್ರಹದಲ್ಲಿ ಈ ಅಟ್ಮಾಸ್ಫಿಯರ್ಗೆ ಹೊಂದಿಕೊಂಡು ಮಾನವರು ಹೇಗೆ ಜೀವನ ನಡೆಸಬೇಕು ಅಂತ ತಿಳ್ಕೊಂಡಿರ್ತಾರಲ್ವಾ, ಈ ಪ್ರಾಜೆಕ್ಟ್ ನ ಈ ಗ್ರಹದಲ್ಲಿ ಕಂಟಿನ್ಯೂ ಮಾಡೋ ಒಂದು ಅಧಿಕಾರವನ್ನ ಕಿಯಾ ತನ್ನ ಕೈಗೆ ತಗೊಂತಾಳೆ. ಹಾಗೆ ಇನ್ಮೇಲೆ ಕ್ಲೋನಿಂಗ್ ಪ್ರಾಜೆಕ್ಟ್ ನ ನಿಲ್ಸ್ಬಿಡ್ಬೇಕು, ಯಾರ ಮೇಲೇನು ಕ್ಲೋನಿಂಗ್ ಮಾಡಬಾರ್ದು ಅಂತ ಆ ಕ್ಲೋನಿಂಗ್ ಪ್ರಾಜೆಕ್ಟ್ ನ ಸರ್ವನಾಶ ಮಾಡಕ್ ಬಿಡ್ತಾಳೆ. ಇನ್ನೊಂದು ಕಡೆ ನಮ್ಮ ಹೀರೋ ಟ್ರಾನ್ಸ್ಮಿಟರ್ ಸಹಾಯದಿಂದ ಆ ಜೀವಿ ಹತ್ರ ಮಾತಾಡಿ ಈ ಗ್ರಹದಲ್ಲಿ ವಾಸ ಮಾಡೋದು ಹೇಗೆ, ಹಾಗೆ ಅವನ್ಗಿರೋ ಕ್ವಶನ್ಸ್ ನೆಲ್ಲ ಕೇಳಿ ಆನ್ಸರ್ಸ್ ನ ಪಡಿತಾನೆ. ಶಿಪ್ ಅಲ್ಲಿ ಬಂದಿರೋ ಎಲ್ಲ ಮಾನವರು ಈ ಗ್ರಹದಲ್ಲಿ ವಾಸ ಮಾಡ್ತಾ ಇರೋ ಜೀವಿಗಳ ಜೊತೆ ಸೇರ್ಕೊಂಡು ಎಲ್ಲರೂ ತುಂಬಾ ಸಂತೋಷದಿಂದ ಜೀವನ ಮಾಡ್ತಿರೋ ಹಾಗೆ ತೋರಿಸಿ ಮೂವಿನ ಇಲ್ಲಿಗೆ ಹೆಣ್ಣು ಮಾಡ್ತಾರೆ. ಮೇ ಬಿ ಪಾರ್ಟ್ ಟು ಇದ್ದೇ ಇರುತ್ತೆ, ಯಾಕಂದ್ರೆ ಮಿಕ್ಕಿ ಸೆವೆಂಟೀನ್ ಆ ಜೀವಿ ಹತ್ರ ಹೋದಾಗ ಆ ಜೀವಿ ಮಿಕ್ಕಿ ಅಂತ ಕರೆಯುತ್ತೆ. ಮೇ ಬಿ ಆ ಜೀವಿಗಳಿಗೆ ಮಿಸ್ಟೀರಿಯಸ್ ಪವರ್ ಏನಾದ್ರೂ ಇರ್ಬೋದು. ಮಿಕ್ಕಿ ಸೆವೆಂಟೀನ್ ಪಾರ್ಟ್ ಟು ಅಂದ್ರೆ ಮಿಕ್ಕಿ ನೈನ್ಟೀನ್ movie ಬೇಕು ಅಂದ್ರೆ ಪಾರ್ಟ್ ಟು ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟ್ ಇನ್ನೊಂದು ಫ್ಯಾಂಟಸಿ ಮಿಸ್ಟೀರಿಯಸ್ ವಿಡಿಯೋದಲ್ಲಿ ಮೀಟ್ ಆಗೋಣ. ಸೈನಿಂಗ್ ಆಫ್, ನಿಮ್ಮ ವರ್ಧ.